ಈ ತುಳಸಿ ಕಟ್ಟೆಯಲ್ಲಿ ಏನಾದರೂ ಒಂದು ಇಲ್ಲಿ ವಸಂತ ಅಂತ ಮಾಡ್ತಾರೆ, ತುಳಸಿ ಪೂಜೆ ಅಂತ ಮಾಡ್ತಾರೆ. ಇದೆಲ್ಲ ಮಾಡುವ ಪರಿಕರಗಳನ್ನ ಇಟ್ಕೊಳ್ಳೋದಕ್ಕೆ ಒಂದು ಸ್ಪೇಸ್ ಇದೆ ನೋಡಿ ಇದರಲ್ಲಿ, ಎಷ್ಟು ಚೆನ್ನಾಗಿದೆ ಅಂತ.
ಕಂಪ್ಲೀಟ್ಲಿ ಇದೇನಿದೆ ಇವಾಗ ಸೆಟಪ್, ಸೊ 38 lakhs ಆಗಿತ್ತು.
ಹಾ, 38 ಲ್ಯಾಕ್ ಆಗಿತ್ತು.
ಹಾ, 3 ಇಯರ್ಸ್ ಹಿಂದೆ, 3 ಇಯರ್ಸ್ ಹಿಂದೆ.
ಓಕೆ ಓಕೆ ಓಕೆ, ಸೂಪರ್. ನೋಡಿ ಇಲ್ಲಿ ನೋಡಿ, ನೆಲಕ್ಕೆಲ್ಲ ಇಲ್ಲೊಂದು ಡಿಫ್ರೆಂಟಾಗಿ ಮಾಡಿದ್ದಾರೆ. ಇಲ್ಲೇ ಸಿಗುವಂಥ ಕಲ್ಲುಗಳನ್ನು ಸಿಮೆಂಟ್ ಹಾಕಿ ಇಟ್ಟಿದ್ದೀರಾ. ಇದೊಂಥರ ಸುಜೋಕ್ ಥೆರಪಿ ಅಂತೆಲ್ಲ ಹೇಳ್ತಾರಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ.
ಹಾ ಹೌದು.
ಇದು ಕೋಳಿಗಳಿಗೆ ಇರುವಂಥ ಗೂಡಿದು. ಎಸ್ ಎಸ್, ಹಾಂ ಹೌದು.
ಸೊ ಹಳ್ಳಿಗೆ ಬಂದಾಗ ಈ ರೀತಿ ಕಾಲ್ ಜಾರ್ತಾ ಇರಬೇಕು, ಮಳೆ ಬರ್ತಾ ಇರಬೇಕು, ಅದನ್ನ ಎಂಜಾಯ್ ಮಾಡ್ತಾ ಇರಬೇಕು.
ನೀವೆರಡು ಸೈಡ್ ಮಾಡಿದ್ದೀರಾ. ಇದು ಸಿಮೆಂಟ್ ಅಲ್ಲ ಇದು?
ಹಾ, ಇದು ಸಿಮೆಂಟ್ನಲ್ಲೇ ಕಟ್ಸ್ಕೊಂಡಿರೋದು.
ಎಸ್, ಒಳಗಡೆ ಬಂದರೆ ನಿಮಗೆ Totti Mane ಸಿಗುತ್ತೆ ನೋಡಿ. ಇಲ್ಲಿದೆ ನೋಡಿ, ಇದು ತೊಟ್ಟಿ. ಇದು ಮಳೆಗಾಲದಲ್ಲಿ ಬಹುಶಃ ಈಗ ಮಳೆ ಇಲ್ಲ, ಸ್ವಲ್ಪ ಮುಂಚೆ ಮಳೆ ಬರ್ತಾ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು.
ಹಾ, ಬಂತು.
ಓಕೆ,
ಹೀಟ್ ಅಬ್ಸಾರ್ಪ್ಷನ್ ಒಂದು ಮೇನ್ಲಿ, ಮತ್ತಿನ್ನೊಂದು ಆ ಮೇಲ್ಗಡೆ ಹಂಚು ಅನ್ನೋದು ನಮ್ಮ ಮಂಗಳೂರು ಟೈಲ್ಸು, ಅದಕ್ಕೊಂದು ಸೀಲಿಂಗ್ ಹಂಚು ಬಂದ್ರೆ ತುಂಬಾ ಚಂದವಾಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ ಒಂದು ಸೇಫ್ಟಿ ಪರ್ಪಸ್ ಇಂದನೂ ಕೂಡ ಡಬಲ್ ಹಂಚ್ ಹಾಕಿರುವಂಥದ್ದು.
ಹಾಂ ಹಾಂ, ಓಕೆ, ಹಾಂ ಹಾಂ ಹಾಂ, ಓಕೆ ಓಕೆ. ಮೇಲಿಂದ ನೋಡಿದ್ರೆ ಈ ಬುದ್ಧನ ವಿಗ್ರಹ ನಿಮಗೆ ಕಾಣುತ್ತೆ. ಸೊ ಯಕ್ಷಗಾನದ ಬಗ್ಗೆ ವಿಶೇಷ ಆಸಕ್ತಿಯನ್ನು ಇಟ್ಕೊಂಡಿದ್ದಾರೆ. ಇಷ್ಟರವರೆಗೆ ಎಷ್ಟು ಪ್ರಸಂಗ ಬರೆದಿದ್ದೀರಾ?
ಇಷ್ಟವರೆಗೆ 6 ಪ್ರಸಂಗ ಬರೆದಿದ್ದೇನೆ.
6 ಪ್ರಸಂಗ ಆಗಿದೆ.
ಬಿಸಿನೀರು ಅನ್ನೋದು ಒಂದು ಟ್ಯಾಪಲ್ಲಿ ಬರುತ್ತೆ, ಒಂದು ಟ್ಯಾಪಲ್ಲಿ ತಣ್ಣೀರು ಬರುತ್ತೆ.
ಸಿಮೆಂಟಿಂದಾನೇ ಕಲ್ಲು ಕಟ್ಟಿನೇ ಇವರು ಬೆಡ್ ರೆಡಿ ಮಾಡಿದ್ದಾರೆ. ಎಸ್, ಮೇಲ್ಗಡೆ ಮ್ಯಾಟ್ರಸ್ ಮಾತ್ರ ಇವ್ರು ಹಾಕೊಂಡಿದ್ದಾರೆ. ಓಹೋ ಹೋ ಹೋ, ಏನ್ ಬೇಕಾದ್ರೂ ನಾವು ಇಟ್ಕೋಬಹುದು.
ಸ್ಟೋರ್ ಮಾಡ್ಕೊಬೋದು.
ಓಕೆ ಓಕೆ, ಹಾಂ. ಇದು ಹಿಂದೆ ಎಲ್ಲ ಅಕ್ಕಿ ಸ್ಟೋರ್ ಮಾಡೋದಲ್ಲ, ಇದು ಪತ್ತಾಸ್ ಅಂತ.
ಖಂಡಿತ
ಇದನ್ನ ಹಿಂಗೆ ಇಟ್ಕೊಂಡಿದ್ದಾರೆ ಇವರು ಹಳೆಯ ಕಾಲದ್ದು. 1988ರಲ್ಲಿ ನಿಮ್ಮ ಹಳೆ ಮನೆ ಆಗಿದ್ದು ಅದನ್ನೇ ಇಲ್ಲಿ ತಂದು ಇಟ್ಕೊಂಡಿದ್ದೀರ
ಹೌದು, ಆಗಿದ್ದು. ಅದನ್ನ ಅಳಿಯುವಾಗ ಇಟ್ಸ್ಕೊಂಡು ಅದನ್ನ ಈ ಕೋಣೆಗೆ ಬಳಸ್ಕೊಂಡಿದ್ದೀನಿ.
ನೋಡಿ. ಇದನ್ನು ಸಿಮೆಂಟಿಂದ ರೆಡಿ ಮಾಡಿದ್ದಾರೆ. ಅಂದ್ರೆ ನಾವೆಲ್ಲ ಕಡೆ ನೋಡೋ ಥರನೇ. ಏನೋ ಸ್ಪೆಷಲ್ ಇದೆ ಇಲ್ಲಿ ಅಡುಗೆ ಮನೆ?
ಏನ್ ಸ್ಪೆಷಲ್ ಅನ್ನೋದೇನಿಲ್ಲ, ತುಂಬಾ ಸ್ಪೇಷಿಯಸ್ ಆಗಿ ಕಟ್ಕೊಡ್ಸಿದೀವಿ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ಶೃಂಗೇರಿ ಒಲೆ ಇದು.
ಶೃಂಗೇರಿ ಅಸ್ತ್ರವಲೆ
ಇದು ಅರೆಯುವ ಕಲ್ಲು.
ಕಡ್ಕೊ.
ಮೊದಲೆಲ್ಲ ಕರೆಂಟ್ ಇರಲಿಲ್ಲ, ಕೈಯಲ್ಲೇ ಅರಿತಾ ಇದ್ರು. ಆದ್ರೆ ಈ ಕಡೆ ಬನ್ನಿ, ಬಂದ್ರೆ ಒಂದ್ಸಲ ವಿಸಿಟ್ ಮಾಡ್ಕೊಂಡು ಹೋಗಿ, ಯಾವುದೇ ಅಭ್ಯಂತರ ಇಲ್ಲ. ಆದ್ರೆ ತೊಂದರೆ ಮಾತ್ರ ಕೊಡಬೇಡಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು heggadde Studio. ವೀಕ್ಷಕರೇ, ನಮ್ಮ ಹಿಂದೆ ಒಂದು ಮನೆ ಇದೆ ನೋಡಿ. ಇದು ಕರಾವಳಿ ಭಾಗದಲ್ಲಿರುವಂತಹ ಬಹುತೇಕರಿಗೆ ಗೊತ್ತಿರುವಂತಹ Totti Mane ಇದು. ಅಲ್ತಾರಲ್ಲಿ, Mandarthi ನಿಯರ್ Altar ಅಂತ ಬರುತ್ತೆ, ಅಲ್ಲಿ ನಂದೀಶ್ ಅವರ Totti Mane. ಈ ತೊಟ್ಟಿ ಮನೆಯನ್ನ ಕಳೆದ 2 ವರ್ಷದ ಹಿಂದೆ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಪ್ರಪ್ರಥಮ ಬಾರಿಗೆ ಡಿಜಿಟಲ್ಗೆ ನಾವು ತೋರಿಸಿದ್ದೀವಿ. ಈ ವಿಡಿಯೋನ ನೋಡಿಬಿಟ್ಟು ಸಿಕ್ಕಾಪಟ್ಟೆ ಜನ ಇಲ್ಲಿಗೆ ಬಂದು ಹೋಗಿದ್ದಾರೆ.
ಹೌದು,
ನಾನು ಒಂದು Totti Mane ಮಾಡಬೇಕು, ನಾನು ಮನೆ ಮಾಡಬೇಕು ಅಂತ. ಹಾಗೆ ಅದು ಅಲ್ಲಿಗೆ ನಿಲ್ಬಾರ್ದು, ಮತ್ತೊಮ್ಮೆ ಇವತ್ತು ಸ್ಪೆಷಲ್ ಆಗಿ ಈ ಮನೆಯನ್ನು ತೋರಿಸುವಂಥ ಪ್ರಯತ್ನ ಹೆಗ್ಗದ್ದೆಯಿಂದ ಆಗಲಿ ಅಂತ ಹೇಳಿ ನಂದೀಶ್ ಅವ್ರು ಬೇಡ ಅಂತ ಹೇಳಿದ್ರು, ಮತ್ತೆ ಅವ್ರನ್ನ ತೆರೆ ಮುಂದೆ ಕರ್ಕೊಂಡು ಬಂದಿದ್ದೀನಿ. ಕಾರಣ ಈ ಮನೆಯನ್ನ ಮತ್ತೊಮ್ಮೆ ತೋರಿಸ್ಬೇಕು ಅಂತ. ಈ ಮನೆಯಲ್ಲಿ ಸುಮಾರು ವಿಶೇಷತೆಗಳಿದೆ. ಇದು ಮಾಡರ್ನ್ ಶೈಲಿಯ Totti Mane ಆದರೂ ಕೂಡ ಹಳೆಯ ಒಂದಿಷ್ಟು ನೆನಪುಗಳ ಜೋಲಿಯು ಇದ್ರ ಒಳಗಡೆ ಇದೆ. ಮೇಲ್ಗಡೆಯಿಂದ ನೋಡಿದ್ರೆ ಬುದ್ಧನ ವಿಗ್ರಹನೂ ಕಾಣೋ ರೀತಿ ಮಾಡಿದ್ದಾರೆ. ಇನ್ನು ಮಳೆಗಾಲದಲ್ಲೇ ಇಲ್ಲಿಗೆ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಈಗ ಮಳೆಗಾಲದಲ್ಲೇ ಬಂದಿದ್ದೀನಿ. ಎಕ್ಸ್ಟ್ರಾಡಿನರಿ ಮಳೆ ಇಲ್ಲಿ, ಸಿಕ್ಕಾಪಟ್ಟೆ ಮಳೆ ಇದೆ, ಎಲ್ಲೂ ಹೋದ್ರೂ ಜಾರುತ್ತೆ.
ಹೌದು, ಸಿಕ್ಕಾಪಟ್ಟೆ.
ಆದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ಒಂದು ಟೂರ್ ಮಾಡೋಣ, ತೊಟ್ಟಿ ಮನೆಯ ಟೂರ್ ಮಾಡೋಣ ಅಂತ ಹೊರಟಿದ್ದೀನಿ. Heggadde ಸ್ಟುಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟಿಷ್ಟು ದೂರಕ್ಕೆ ನಾವು ಬಂದು ವಿಡಿಯೋ ಮಾಡೋ ಉದ್ದೇಶ ಏನು ಗೊತ್ತಾ, ಇಲ್ಲಿ ಬೇರೆ ಏನೂ ಇರೋದಿಲ್ಲ, ನಿಮಗೆ ಇದನ್ನ ತೋರಿಸ್ಬೇಕು ಅನ್ನೋದಷ್ಟೇ. ಮತ್ತೆ ತುಂಬಾ ಜನ ಇಲ್ಲಿಗೆ ಬಂದಿರುವಂಥ ಉದಾಹರಣೆ ಕೂಡ ನಡೀತು. ಸೊ ಇವ್ರ ಮನೆಯವ್ರಿಗೆ ತೊಂದರೆ ಆಗುತ್ತೇನೋ, ಆದರೂ ಪರವಾಗಿಲ್ಲ ಬರಲಿ ಅಂತ ಇವ್ರು ಹೇಳ್ತಾರೆ, ಬರಲಿ ನೋಡ್ಕೊಂಡು ಹೋಗ್ಲಿ ಅಂತ.
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ನೀವು ಕೂಡ ಇಂತಹ ಮನೆಯನ್ನ ಮಾಡೋದಕ್ಕೆ ಸ್ಫೂರ್ತಿ ಆಗ್ಬೋದು ಈ ವಿಡಿಯೋ ಅಂತ ಅನ್ಕೊಂತೀನಿ. ಈಗ ತುಳಸಿ ಕಟ್ಟೆಯಿಂದ ಶುರು ಮಾಡೋಣ.
ಶೋ.
ಮನೆ ಅಂತ ಹೇಳಿದ್ರೆ ಕರಾವಳಿ ಭಾಗದಲ್ಲಿ ಮನೆ ಮುಂದೆ ಒಂದು ತುಳಸಿ ಕಟ್ಟೆ ಇರಲೇಬೇಕು.
ಹೌದು.
ಅದು ಈ ಇತ್ತೀಚೆಗೆ ಮಾಡರ್ನ್ ಶೈಲಿಯಲ್ಲಿ ಚಿಕ್ಕ ಚಿಕ್ಕ ತುಳಸಿ ಕಟ್ಟೆಗಳು ಬಂದಿದೆ.
ಹಾ,
ಆದರೆ ನಿಮ್ಮ ಮನೆಯಲ್ಲಿ ತುಂಬಾ ದೊಡ್ಡ ತುಳಸಿ ಕಟ್ಟೆ ಹಳೆ ಕಾಲದನ್ನ ಹಂಗೆ ಮಾಡಿದೀರಾ ಅಂತ ಅನ್ನಿಸ್ತಿದೆ.
ಹೌದು ಹೌದು.
ಏನು ಉದ್ದೇಶ ಇದು? ಇಷ್ಟೇ ದೊಡ್ಡದು ಬೇಕು ಅಂತ ಪ್ಲಾನ್ ಮಾಡಿದ್ರೆ ಹೇಗೆ ಅಂತ?
ಅಲ್ಲ, ಅದೊಂದು ವಿಚಾರ ಇದೆ.
ಹಾಂ,
ಮುಂಚೆ ಮನೆಯಲ್ಲಿ ಎಷ್ಟು ತುಳಸಿ ಕಟ್ಟೆ ಇತ್ತು, ಎಷ್ಟು ದೊಡ್ಡದಿತ್ತು, ಅದಕ್ಕಿಂತ ದೊಡ್ಡದಾಗಿ ಬರಬೇಕು ಅನ್ನೋದೇ ಒಂದು, ಅಂದ್ರೆ ನೆಕ್ಸ್ಟ್ ತುಳಸಿ ಕಟ್ಟೆ ಅನ್ನೋದು.
ಓಕೆ ಓಕೆ ಓಕೆ,
ಸೊ ಹಾಗಾಗಿ ಅದಕ್ಕಿಂತ ದೊಡ್ಡದಾಗಿ, ಮತ್ತೆ ಇನ್ನೊಂದು ಮೇನ್ಲಿ ಏನಂದ್ರೆ ವಸಂತ ತುಳಸಿ ಕಟ್ಟೆ ಪೂಜೆ ಅದೆಲ್ಲ ಮಾಡುವಾಗ ಸಾಕಷ್ಟು ಪರಿಕರಗಳನ್ನೆಲ್ಲ ಇಟ್ಕೊಳ್ಳಿಕ್ಕಿರುತ್ತೆ.
ಹಾಂ ಹಾಂ,
ಆ ಪರಿಕರಗಳನ್ನ ಇಟ್ಕೊಳ್ಳಿಕ್ಕೆಲ್ಲ ಒಂದು ಜಾಗದ ವ್ಯವಸ್ಥೆ ಅನ್ನೋದು ಬೇಕು.
ಎಸ್ ಎಸ್, ಹಾಂ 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 ಹಾಂ,
ಅದೆಲ್ಲಕ್ಕಿಂತ ಮೀರಿ ಕಾಸ್ಟ್ ಎಫೆಕ್ಟಿವ್. ಈ ಮುಂಚೆ ಏನಂತ ಹೇಳಿದ್ರೆ ತುಳಸಿ ಕಾಸ್ಟ್ ಎಫೆಕ್ಟಿವ್ ಅಂದ್ರೆ ಈಗೆಲ್ಲರೂ ಗ್ರೆನೆಟು, ಸಿಮೆಂಟು ಅಂಥದ್ರಲ್ಲೇ ಮಾಡ್ತಾರೆ.
ಹೌದು,
ಅದೆಲ್ಲದಕ್ಕಿಂತ ಬದಲಾಗಿ ನೀಟಾಗಿ ಕೆಂಪು ಕಲ್ಲಲ್ಲಿ ಕಟ್ಟಿರುವಂತ ತುಳಸಿ ಕಟ್ಟೆ.
ತುಳಸಿ ಕಟ್ಟೆ, ಎಸ್,
ಮುಂಚೆ ಎಲ್ಲ ತುಳಸಿ ಕಟ್ಟೆ ಅನ್ನೋದು ಬರೀ ಮಣ್ಣಲ್ಲೇ ಇರಬೇಕು ಅನ್ನೋ ಒಂದು ಪ್ರತೀತಿ ಇತ್ತು.
ಹೌದು
ಈಗ ಹೇಗೆ ಬಂದಿದೆ ಅಂದ್ರೆ ತುಳಸಿ ಕಟ್ಟೆ ಅಂದ್ರೆ ಕೃಷ್ಣಶಿಲೆದೇ ಆಗ್ಬೇಕು ಅನ್ನೋ ಒಂದು ಇದು ಬಂದಿದೆ.
ಹೌದು ಹೌದು, ಅಪ್ಡೇಟು.
ಬಟ್ ಅದೆಲ್ಲವನ್ನು ಬದಿಗೆ ಅಪ್ಡೇಟೆಡ್
ಆಮೇಲೆ ನೋಡಿ, ಈ ತುಳಸಿ ಕಟ್ಟೆಯಲ್ಲಿ ಏನಾದರೂ ಒಂದು ಇಲ್ಲಿ ವಸಂತ ಅಂತ ಮಾಡ್ತಾರೆ, ತುಳಸಿ ಪೂಜೆ ಅಂತ ಮಾಡ್ತಾರೆ. ಇದೆಲ್ಲ ಮಾಡುವ ಪರಿಕರಗಳನ್ನ ಇಟ್ಕೊಳ್ಳೋದಕ್ಕೆ ಒಂದು ಸ್ಪೇಸ್ ಇದೆ ನೋಡಿ. ಇದರಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಇವತ್ತಿನ ತುಳಸಿ ಕಟ್ಟೆಯಲ್ಲಿ ಅದಲ್ಲೆಲ್ಲ ನೆಲದ ಮೇಲೆ ಇಟ್ಕೋಬೇಕು, ಆ ಥರ ಇದೆ.
ನೆಲದ ಮೇಲೆ ಇಟ್ಕೊಳ್ತಾರೆ.
ಇಲ್ಲಿ ಕಟ್ಟೆ ಕಟ್ಟೆಯಲ್ಲಿ ಕಟ್ಟಿ ಅದನ್ನ ಇಟ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಂದೀಶ್ ಅವರೇ, ಪ್ರಾರಂಭದಲ್ಲೇ ಕೇಳ್ತೀನಿ, ಈ ಮನೆಗೆ ಓವರ್ ಆಲ್ ನಾವೇನು ಕಂಪೌಂಡ್ ನೋಡ್ತಾ ಇದ್ದೀವಿ, ಇಷ್ಟು ಮನೆ ನಿರ್ಮಾಣ ಇರ್ಬೋದು, ತುಳಸಿ ಕಟ್ಟೆ ಇರ್ಬೋದು, ಪಕ್ಕದಲ್ಲಿರುವಂಥ ಒಂದಿಷ್ಟು ಇದಿದೆ, ಅಲ್ಲಿ ಕೋಳಿ ಗೂಡಿದೆ, ನಾಯಿಗೊಂದು ಗೂಡು ಕಟ್ಟಿದ್ದೀರಾ, ಅದೆಲ್ಲ ಮಾಡಿದ್ದೀರಾ. ಇಷ್ಟಕ್ಕೂ ಕಾಸ್ಟ್ ಎಷ್ಟಾಗಿತ್ತು ಅಂತ ಹೇಳ್ಬಿಡಿ.
ಅಂದ್ರೆ ಇದು 3 years ago ಅಂದ್ರೆ ದನದ ಕೊಟ್ಟಿಗೆ ಇಲ್ಲಿತ್ತು.
ಹಾಂ,
ಸೊ ಅದನ್ನ ಆ ಕಡೆ ಶಿಫ್ಟ್ ಮಾಡಿದ್ದು, ಮನೆ ಕಂಪ್ಲೀಟ್ಲಿ ಅಳೆದು ಕಟ್ಟಿದ್ದು, ಕೋಳಿಗೂಡು, ನಾಯಿಗೂಡು, ಈ ಕಣದ ಇದು ಕಂಪ್ಲೀಟ್ಲಿ ಇದೇನಿದೆ ಇವಾಗ ಸೆಟಪ್.
ಓಕೆ ಓಕೆ, ಹಾಂ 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 ಹಾಂ,
ಸೊ 38 lakhs ಆಗಿತ್ತು.
38 lakh ಆಗಿತ್ತು.
ಹಾ, 3 years ಹಿಂದೆ, 3 years ಹಿಂದೆ.
ಓಕೆ ಓಕೆ ಓಕೆ, ಸೂಪರ್. ನೋಡಿ ಇಲ್ಲಿ ನೋಡಿ, ನೆಲಕ್ಕೆಲ್ಲ ಇಲ್ಲೊಂದು ಡಿಫ್ರೆಂಟಾಗಿ ಮಾಡಿದ್ದಾರೆ. ಇಲ್ಲೇ ಸಿಗುವಂಥ ಕಲ್ಲುಗಳನ್ನು ಸಿಮೆಂಟ್ ಹಾಕಿ ಇಟ್ಟಿದ್ದೀರಾ. ಇದೊಂಥರ ಸುಜೋಕ್ ಥೆರಪಿ ಅಂತೆಲ್ಲ ಹೇಳ್ತಾರಲ್ಲ ಅಲ್ವಾ?
ಹಾ ಹೌದು, ಆದ್ರೆ ಹೌದೌದು, ಈಗಿನ ಕಾಲದಲ್ಲಿ ಕಾಲ ಮೇಲೆ ನಡೆಯೋದೇ ಇಲ್ಲಲ್ಲ, ಬರೀ ಯಾವಾಗ್ಲೂ ಚಪ್ಪಲ್.
ಹೌದು, ನಡ್ಕೊಂಡು ಓಡಾಡಿದ್ರೆ ಕಾಲಿಗೆ. ಹೌದು ಹೌದು, ಎಸ್, ಯಾಕೆ?
ಸೊ ಇದ್ರ ಮೇಲೆ ಒಂಚೂರು ವಾಕ್ ಮಾಡಿದ್ರೆ ಬೆಸ್ಟ್ ಅಂತ ಹೇಳಿ
ಹೌದು ಹೌದು, ನಿಜ ನಿಜ. ಈಗ ವೀಕ್ಷಕರಿಗೆ ಈಗ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ಯಾಕೆ ಸಂದೀಪ್ ಅವರು ಮನೆ ಒಳಗೆ ಹೋಗೋದು ಬಿಟ್ಟು ಸೈಡಿಗೆ ಬಂದ್ರಲ್ಲ ಅಂತ ಹೇಳಿ.
ಜಾರತ್ತೆ.
ನೋಡಿ, ಇಲ್ಲಿ ವಿಶೇಷವಾಗಿ ಎರಡು ಗೂಡುಗಳಿದೆ. ಈ ಗೂಡನ್ನು ಫಸ್ಟ್ ತೋರಿಸ್ಬೇಕು, ಆಮೇಲೆ ನಮ್ಮ ಗೂಡನ್ನು ಆಮೇಲೆ ತೋರಿಸೋಣ ಅಂತ. ಇದು ನಾಯಿಗ ಕೋಳಿಗ ಈಗ ನೀವು ಮಾಡಿರೋದು ಕೋಳಿಗೂಡು, ಅದು ಪಕ್ಕದಲ್ಲಿರೋದು ನಾಯಿಗ.
ಕೋಳಿಗೂಡು. ಹಾ, ನಾಯಿಗೂಡು. ಆದ್ರೆ
ನೋಡಿ, ಇದನ್ನ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕೋಳಿಗಳಿಗೆ ಇರುವಂತ ಗೂಡಿದು. ಈ ಕೋಳಿಗಳಿದಾವ? ಇದಾವಲ್ಲ ಒಳಗಡೆ.
ಇದ್ದಾರೆ.
ಹಾ ಹಾ ಹಾ
ಇದೊಂದು ಮೆಟರ್ನಿಟಿ ವಾರ್ಡ್. ಓಕೆ, ಮರಿಗಳು ಮಾಡ್ಕೊಂಡಿದೆ.
ಓಕೆ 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 ಈಚೆ ಕಡೆ ಇದೆ ನೋಡಿ. ಎಸ್, ಇದು ಹಟ್ಟಿ.
ಹಾ
ಹಾ ಹಾ ದನ ಇದೆಯಾ?
ಹಾ, ಒಂದೇ ಒಂದಿದೆ.
ಓಕೆ ಓಕೆ, ಬನ್ನಿ ಈ ಕಡೆ ಬನ್ನಿ. ನೀವು ಸಿಟಿಲಿ ಇದ್ರೂ ಕೂಡ ಈ ಹಳ್ಳಿ ಪರಿಸರ ನಿಮ್ಗೆ ಹೆಂಗೆ ಅಂದ್ರೆ ಇದೇ ತರ ಕಟ್ಟಬೇಕು ಅಂತ ಯಾಕೆ ಅನ್ನಿಸ್ತು? ಈಗ ತುಂಬಾ ಮನೆಗಳಿದೆ, ಇಲ್ಲೆಲ್ಲ RCC ಬಿಲ್ಡಿಂಗ್ಗಳೇ ಜಾಸ್ತಿ ಇದಾವೆ.
ಹಾ,
ಆದ್ರೆ ನಿಮ್ದು ಒಂಥರ ಡಿಫ್ರೆಂಟ್ ಕಾನ್ಸೆಪ್ಟ್ ಅಂತ ಅನ್ನಿಸ್ತು ಕರಾವಳಿ ಭಾಗದಲ್ಲಿ. ಅಂದ್ರೆ ಮುಂಚೆಲ್ಲ ಇತ್ತಂತೆ, ಆದ್ರೆ ಈಗಿಲ್ಲ.
ಹೌದು.
ಈಗ ತುಂಬ ನನಗನ್ನೋ ಪ್ರಕಾರ ಈ ಕಡೆಯಲ್ಲಿ ಇದು ಒಂದೇ ಮನೆಯ ಅಂತ ಈ ತರ ಇರೋದು ಈಗ ಕಟ್ಟಿರೋದಲ್ವಾ?
ಹಾ, ಈಗ ಕಟ್ಟಿರೋದು ಇದೊಂದೇ. ಬಟ್ ಏನಂದ್ರೆ ನಾವೆಲ್ಲ ಸಿಟಿಲಿ ಹುಟ್ಟಿ ಬೆಳೆದವರು ಎಲ್ಲವೂ ಹೌದು.
ಹಾ ಹಾ ಹೌದು ಹೌದು,
ಸೊ ಸಿಟಿಲಿ ಇದ್ದಾಗ ಸಿಟಿ ಲೈಫ್ ಹೇಗೂ ಲೀಡ್ ಮಾಡೇ ಮಾಡ್ತೀವಿ.
ಕರೆಕ್ಟು, ಹೌದು.
ಹಳ್ಳಿಗೆ ಬಂದಾಗ್ಲೂ ಸಿಟಿ ಲೈಫ್ ಲೀಡ್ ಮಾಡ್ಬೇಕು ಅಂದ್ರೆ ಹಾಗಾದ್ರೆ ಹಳ್ಳಿಗೆ ಬಂದು ಏನ್ ಪ್ರಯೋಜನ ಅಲ್ವಾ?
ಹಾಂ ಹಾಂ ಅಲ್ವಾ?
ಸೊ ಹಳ್ಳಿಗೆ ಬಂದಾಗ ಈ ರೀತಿ ಕಾಲ್ ಜಾರ್ತಾ ಇರಬೇಕು, ಮಳೆ ಬರ್ತಾ ಇರಬೇಕು, ಅದನ್ನ ಎಂಜಾಯ್ ಮಾಡ್ತಾ ಇರಬೇಕು.
ಎಸ್ ಎಸ್, ಹಾಂ ಹೌದು <laughs> ಹೌದು,
ಸೊ ಇದೆಲ್ಲವೂ ಸಿಗೋದು ಹಳ್ಳಿಗೆ ಬಂದ್ರೆ ಮಾತ್ರ. ಇದನ್ನ ನೀವು ಸಿಟಿಲಿ ಕ್ರಿಯೇಟ್ ಮಾಡೋಕ್ಕೂ ಆಗಲ್ಲ ಮನುಷ್ಯ ಅದವನು.
ಆಗಲ್ಲ ಆಗಲ್ಲ, ಹೌದು. ಈ ಡಿಸೈನು, ಈ ಸ್ಟ್ರಕ್ಚರು ಇದೆಲ್ಲ ಹೆಂಗೆ ಬಿಲ್ಡ್ ಆಗಿದ್ದು?
ಇದೆಲ್ಲವೂ ಅಕ್ಕನ ಪ್ಲಾನಿಂಗ್.
ನಿಮ್ಮದೇ ಪ್ಲಾನಿಂಗಾ?
ಅಕ್ಕ ಮತ್ತೆ ನಾನು ಕೂತ್ಕೊಂಡು ಮಾಡಿರುವಂಥದ್ದು.
ಓಕೆ ಓಕೆ okay, ಹಾಂ
ಅವಳು civil engineer, so freelancing planning ಮಾಡ್ತಾಳೆ ಕೂತ್ಕೊಂಡು.
ಓಕೆ. ಯಾರಿಗಾದ್ರೂ ಬೇಕು ಅಂದರೂ ಅವ್ರನ್ನ contact ಮಾಡ್ಬೋದಲ್ವಾ?
Yeah yeah, sure sure sure.
S S S, ಖಂಡಿತ.
ದಸ್.
ಓಕೆ, ಇದು ಎಂಟ್ರಿ. ಈಗ ನೋಡಿ, ಹಿಂದೆ ಎಲ್ಲ ಸಿಟ್ಔಟ್ ಅಂತ ಇರ್ತಿರ್ಲಿಲ್ಲ, ಈ ಥರ ಜಗಲಿ ಅಂತ ಇರ್ತಿತ್ತು.
ಹೌದು.
ಹಿಂಗೆ ಕೂತ್ಕೊಂಡು ಆರಾಮಾಗಿ ಆ ಕಡೆ ಈ ಕಡೆ ಕೂತ್ಕೊಂಡು ಕಾಲು ಹಾಕೊಂಡು ಮಾತಾಡೋರು. ಕೆಲವು ಕಡೆ ಒಂದೇ ಸೈಡ್ ಇರ್ತಾ ಇತ್ತು. ನೀವೆರಡೂ ಸೈಡ್ ಮಾಡಿದ್ದೀರಾ. ಇದು ಸಿಮೆಂಟ್ ಅಲ್ಲ, ಇದು
ಹಾ, ಇದು ಸಿಮೆಂಟ್ನಲ್ಲೇ ಕಟ್ಸ್ಕೊಂಡಿರೋದು.
ಕಟ್ಸಿರೋದು ಇದು. ಓಕೆ, ರೆಡಿ ಅಲ್ಲ ಇದು.
ಹೌದು ಹೌದು. ಅವ್ರು ಇಲ್ಲ ಇಲ್ಲ, ರೆಡಿಮೇಡ್ ಅಲ್ಲ.
ಓಕೆ, ಕಂಬ.
ಕಂಬಗಳಿದು ಒಂದೇ ಕಂಬ. ಐ ಮೀನ್ ಆ ಕಡೆ ಈ ಕಡೆ ಸಿಂಗಲ್ ಸಿಂಗಲ್ ಕಂಬಗಳೇ.
ಹಾಂ ಓಕೆ, ಹಾಂ ಹಾಂ ಓಕೆ ಓಕೆ,
ಅದೇನ್ ಪೀಸ್ ಪೀಸ್ ಏನಲ್ಲ, ಕಲ್ಲಿಂದ ಕಂಬಗಳು. ಅದಕ್ಕೇನ್ ಸಿಮೆಂಟ್ ಕಂಬ ಬಂದು ಅದ್ರ ಮೇಲೆ ಕಲ್ಲಿನ ಪೇಂಟಿಂಗ್ ಅಲ್ಲ, ನಿಜವಾದ ಕಾರ್ಕಳ ಕಂಬ, ಕಾರ್ಕಳ ಕಲ್ಲು ಅಂತಾರೆ, ಅದರಲ್ಲೇ ಮಾಡಿರುವಂಥದ್ದು.
ಹಾಂ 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 ಓಕೆ, ಅಲ್ಲಿಂದ ತರಿಸಿದ್ದ ನೀವು?
ಹೌದು ಹೌದು ಹೌದು.
ಹಾಂ ಹಾಂ ಓಕೆ. ಎಂಟ್ರಿ ನೋಡಿ, ಶ್ರೀ ವನದುರ್ಗಾ ನಿಲಯ. ಆ ಕಡೆ ಈ ಕಡೆ ಇದು ಏನಕ್ಕೆ ಇಟ್ಟಿರೋದು ಇದು?
ಇದೇನಿಲ್ಲ, ಜಸ್ಟ್ ಒಂದು ಡಿಸೈನ್ ಅಷ್ಟೇ, ಏನಾದ್ರೂ ಇಟ್ಕೊಬೋದು.
ಹಾಂ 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 ಓಕೆ, ಡೋರ್ ನೋಡಿ, ಮೈನ್ ಡೋರ್ ಇದು ಸಿಂಪಲ್ ಆಗಿದೆ. ಓಕೆ, ಒಳಗಡೆ ಹೋಗೋಣ ಬನ್ನಿ. ಎಸ್, ಒಳಗಡೆ ಬಂದರೆ ನಿಮಗೆ ತೊಟ್ಟಿ ಮನೆ ಸಿಗುತ್ತೆ ನೋಡಿ. ಇಲ್ಲಿದೆ ನೋಡಿ, ಇದು ತೊಟ್ಟಿ. ಇದು ಮಳೆಗಾಲದಲ್ಲಿ ಬಹುಶಃ ಈಗ ಮಳೆ ಇಲ್ಲ, ಸ್ವಲ್ಪ ಮುಂಚೆ ಮಳೆ ಬರ್ತಾ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು.
ಹಾ, ಬಂತು.
ಈಗ ಅಲ್ಲಿ ಏನಕ್ಕೆ ಅದು ಹಾಕಿರೋದು? ಬಿಸಿಲು ಬೀಳುತ್ತಂತನಾ?
ಹಾ, ಬಿಸಿಲು ಅಂದ್ರೆ ಅಷ್ಟೇ ಬಿಸಿಲು ಬರುತ್ತೆ, ಅಷ್ಟೇ ಮಳೆ ಬರುತ್ತೆ. ಸೊ ಇವಾಗ ಮಳೆ ಬಂದಾಗ್ಲೂ ಜಾಸ್ತಿ ನೀರ್ ಸೀರ್ಬಾರ್ದು ಅದು ಅಂತ ಹೇಳಿ ಅದನ್ನ ಹಂಗೆ ವರ್ಷಕ್ಕೊಂದ್ಸರಿ ಮೇಂಟೈನ್ ಮಾಡೋದು ಇರುತ್ತೆ ಅದು ಆರಾಮ್ಸೆ.
ಓಕೆ, ಓ, ಇಲ್ಲಿ ಕೂತ್ಕೋಬಹುದು, ಇಲ್ಲಿ ಕೂತ್ಕೊಂಡು ಆಟ ಆಡ್ಬೋದು. <laughs> ಓದೋದಕ್ಕೆ ಬರೆಯೋದಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತಲ್ಲ.
ಹೌದು.
ಅಲ್ಲಿ ಕೂತ್ಕೊಂಡು ಒಂದು 5 ಮಿನಿಟ್ಸ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಹೌದು.
ರಿಲ್ಯಾಕ್ಸ್ ಆಗಿಬಿಡುತ್ತೆ. ವಾ, ಸೂಪರ್. ಇದು ಈ ಕಡೆ ಆ ಕಡೆ ಗೂಡುಗಳನ್ನು ಮಾಡಿದಿರಲ್ಲ, ಇದ್ರ ಬಗ್ಗೆ ಹೇಳಿ ಸ್ವಲ್ಪ.
ಏನೂ ಇಲ್ಲ ಅಂದ್ರೆ ಈಗಿನ ಎಗೇನ್ ಹೊಸ ಮನೆಗಳಲ್ಲೆಲ್ಲ ಶೋಕೇಸು ಮತ್ತೆ ಹೀಗೇನಾದ್ರು ಐಟಮ್ಸ್ಗಳು ಇಡಕ್ಕೆ ಒಂದು ಇದ್ಬೇಕು ಅಂತ ಹೇಳಿ ಮನೆ ಕಟ್ಸುವಾಗ್ಲೇ, ಗೋಡೆಗಳ ಕಟ್ಸುವಾಗ್ಲೇ ಇದನ್ನೊಂದು ಪ್ಲಾನ್ ಮಾಡ್ಕೊಂಡಿದ್ದು.
ಹಾಂ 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 ಓಕೆ ಓಕೆ ಓಕೆ.
ಒಳಗಡೆಯಿಂದನೇ ಎಲೆಕ್ಟ್ರಿಕ್ ವೈರ್ಗಳನ್ನ ಹೇಳ್ಕೊಂಡು ಈ ಟೈಪ್ ಗೂಡುಗಳು ಮಾಡ್ಕೊಂಡಿರುವಂಥದ್ದು.
ಮೇಲ್ಗಡೆ ಮತ್ತೆ ಕೆಳಗಡೆ ಎರಡೂ ಕಡೆ ಹಂಚನ್ನು ಹಾಕಿದ್ರ, ಅಂದ್ರೆ ಮೇಲೊಂದು ಹಂಚಿದೆ, ಅದ್ರ ಕೆಳಗಡೆ ಇನ್ನೊಂದು ಹಂಚಿದೆ.
ಹೌದು
ಹಾಂ, ಇದು ಹೀಟು ಕಡಿಮೆ ಆಗೋದಕ್ಕೆ ಹೇಗೆ?
ಹೌದು, ಖಂಡಿತ.
ಓಕೆ.
ಹೀಟ್ ಅಬ್ಸಾರ್ಪ್ಷನ್ ಒಂದು ಮೇನ್ಲಿ, ಮತ್ತಿನ್ನೊಂದು ಆ ಮೇಲ್ಗಡೆ ಹಂಚು ಅನ್ನೋದು ನಮ್ಮ ಮಂಗಳೂರು ಟೈಲ್ಸು, ಅದಕ್ಕೊಂದು ಸೀಲಿಂಗ್ ಹಂಚು ಬಂದ್ರೆ ತುಂಬಾ ಚಂದವಾಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ ಒಂದು ಸೇಫ್ಟಿ ಪರ್ಪಸ್ ಇಂದನೂ ಕೂಡ ಡಬಲ್ ಹಂಚು ಹಾಕಿರುವಂಥದ್ದು.
ಹಾಂ ಹಾಂ ಓಕೆ. ಹಾಂ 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 ಓಕೆ ಓಕೆ. ಈ ಕಂಬ, ಈ ಸಿಮೆಂಟ್ ಕಂಬನ ಇದು?
ಹೌದು, ಸಿಮೆಂಟ್ ಕಂಬಗಳೇ, ಅದಕ್ಕೆ ಮರದ ಪೇಂಟಿಂಗ್ಸ್ ಮಾಡಿಸಿರುವಂಥದ್ದು.
ಓಕೆ. ಹಾಂ ಹಾಂ. ಮೇಲಿಂದ ನೋಡಿದ್ರೆ ಈ ಬುದ್ಧನ ವಿಗ್ರಹ ಕಾಣುತ್ತೆ ಅಂತ ಹೇಳ್ತಾ ಇದ್ರು. ಹಾಂ ಹಾಂ, ಅದೊಂದು ಡ್ರೋನ್ ಶಾಟ್ ಇದೆ, ಅದನ್ನು ನೋಡಿದ್ದೆ ನಾನು.
ಹೌದು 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 ಹೌದು,
ಅದು ಸಾಧ್ಯ ಆದರೆ ಇದರಲ್ಲೂ ಹಾಕೋ ಪ್ರಯತ್ನ ಮಾಡೋಣ.
ಶೂರ್.
ಮೇಲಿಂದ ನೋಡಿದ್ರೆ ಈ ಬುದ್ಧನ ವಿಗ್ರಹ ನಿಮಗೆ ಕಾಣುತ್ತೆ. ಅದು ಅಂತ ಸ್ಪೆಷಲ್. ಅದು ನಿಮ್ಗೆ
ಸೊ ಎಷ್ಟೊಂದು ಜನ ಬಂದಿದ್ದಾರೆ, ಅವರೆಲ್ಲರೂ ಹೇಳೋದು ಅಂದ್ರೆ ಇಡೀ ಮನೆ ತುಂಬಾ ಚೆನ್ನಾಗಿದೆ, ಅದಕ್ಕಿಂತ ಅವರ ಫೇವ್ರೆಟ್ ಸ್ಪೇಸ್ ಇದು.
ಹಾಂ ಹಾಂ ಇದು. ಎಸ್ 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 ಓಕೆ. ಈಗ ಓವರ್ ಆಲ್ ಈ ಮನೇಲಿ ಎಷ್ಟು ರೂಮ್ಗಳಿದೆ, ರೂಮ್ಗಳನ್ನು ಹೆಂಗೆ ಬಿಲ್ಡ್ ಮಾಡಿದಾರೆ ಅನ್ನೋದು ನೋಡೋಣ. ಎಲ್ಲಿಂದ ತೋರಿಸ್ತೀರಾ ಸರ್ ರೂಮ್?
ಸೊ ಇದೊಂದು ಅಜ್ಜ ಅಜ್ಜಿಗಂತಾನೆ ನಾನು ಮಾಡಿರೋ ಪ್ಲಾನ್ ಅಂದ್ರೆ ರೂಮ್ಸ್ಗಳು ಎಷ್ಟಿರ್ಬೇಕು ಅಷ್ಟೇನೆ, ಚಿಕ್ಕದಾಗಿ.
ಹಾಂ, ಓಕೆ. ಹಾಂ, ಓಕೆ ಓಕೆ. ಹಾಂ
ಅದೇನ್ ಲಿವಿಂಗ್ ರೂಮ್ ಟೈಪ್ ಇರಬಾರ್ದು, ಬೆಡ್ರೂಮ್ ಅನ್ನೋದು ಬೆಡ್ರೂಮ್ ಟೈಪ್ ಇರಬೇಕು, ಜಸ್ಟ್ ಮಲ್ಗಕ್ಕೆ ರೆಸ್ಟ್ ಮಾಡಕ್ಕೆ ಅಷ್ಟೇ.
ಹಾಂ ಹಾಂ, ಹೌದು, ಅಷ್ಟೇ ಅಷ್ಟೇ. ಹಾಂ ಹಾಂ. ಎಷ್ಟು ಟೋಟಲ್ ಎಷ್ಟು ರೂಮ್ ಇದೆ?
3 ರೂಮ್ ಇದೆ.
ಓಕೆ, ಗಾಳಿ ಬೆಳಕಿಗೆ ಇಲ್ಲಿ ಅವಕಾಶ ಇದೆ, ಕಿಂಡಿ ಇಟ್ಟಿದ್ದಾರೆ. ಓಕೆ, ಈ ಕಡೆ ಬನ್ನಿ. ಇಲ್ಲೆಲ್ಲ ಒಂದಿಷ್ಟು ಮೊಮೆಂಟೋಸ್ ಇದೆ. ನಾನು ನಂದೀಶ್ ಅವ್ರ ಬಗ್ಗೆ ಹೇಳಲೇಬೇಕು. ಇವರು ಯಕ್ಷಗಾನದ ಪ್ರಸಂಗಕರ್ತರು ಇವರು. ಸೊ ಯಕ್ಷಗಾನದ ಬಗ್ಗೆ ವಿಶೇಷ ಆಸಕ್ತಿಯನ್ನು ಇಟ್ಕೊಂಡಿದ್ದಾರೆ. ಇಷ್ಟರವರೆಗೆ ಎಷ್ಟು ಪ್ರಸಂಗ ಬರೆದಿದ್ದೀರಾ?
ಇಷ್ಟವರೆಗೆ 6 ಪ್ರಸಂಗ ಬರೆದಿದ್ದೇನೆ.
6 ಪ್ರಸಂಗ ಆಗಿದೆ.
ಹೌದು.
ಈಗ ಸದ್ಯಕ್ಕೆ ಯಾವ ಪ್ರಸಂಗ ರನ್ ಆಗ್ತಿದೆ?
ಅಲ್ಲ, ಈಗ ಕಳೆದ ವರ್ಷ ಓಡಿರುವಂಥ ಪ್ರಸಂಗ ನೀಲಗಗನದೋಳು ಅಂತ ಹೇಳಿ. ಹೌದು, ಸಾಲಿಗ್ರಾಮ ಮೇಳೆ.
ಓಕೆ ಓಕೆ. ಪೆರ್ಡೂರು ಮೇಳಕ್ಕ, ಸಾಲಿಗ್ರಾಮ ಮೇಳಕ್ಕೆ. ಓಕೆ, ಒಟ್ಟು 6 ಪ್ರಸಂಗಗಳನ್ನು ಇವರು ಬರೆದಿದ್ದಾರೆ. ನೀವು ಈ ಸುತ್ತಮುತ್ತ ಕರಾವಳಿ ಭಾಗದಲ್ಲಿ ಟೆಂಟ್ ಮೇಳ ಅಂತ ಎರಡಿದೆ, ಒಂದು ಪೆರ್ಡೂರು, ಒಂದು ಸಾಲಿಗ್ರಾಮ. ಅದರಲ್ಲಿ ಸಾಲಿಗ್ರಾಮ ಮೇಳಕ್ಕೆ ನಿಮ್ಮ ಪ್ರಸಂಗ ಅಲ್ವಾ ಇರೋದು?
ಹೌದು ಹೌದು.
ಓಕೆ. ಇವ್ರ ಹಿಂದೆ ಒಂದು ನೊಗ ಇದೆ ನೋಡಿ. ಇದು ಕರಾವಳಿಯಲ್ಲಿ ಪ್ರತಿ ಮನೆಯಲ್ಲಿ ಈ ಹಿಂದೆ ಇರ್ತಾ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ.
ಹಾಂ
ಪ್ರತಿ ಮನೆಯಲ್ಲಿ ಹೋರಿಗಳಿರ್ತಾ ಇದ್ವು, ಎತ್ತುಗಳಿರ್ತಾ ಇದ್ವು. ಅದು ಉಳುವಂತಹ, ಅದಕ್ಕೆ ಹಾಕುವಂತಹ ನೊಗ ಇದು, ಉಳೋಕೆ ಹಾಕುವಂತಹ ನೊಗ. ಸೊ ಈಗ ಆ ರೂಮ್ ತೋರ್ಸೋಣ. ಇಲ್ಲೊಂದು ರೂಮ್ ಇದೆಯಲ್ಲ.
ಹಾಂ, ಇದೊಂದು ಬಾತ್ರೂಮ್, ಟಾಯ್ಲೆಟ್.
ಓಕೆ ಓಕೆ, ಇದು ಬಾತ್ರೂಮ್ ಇದು.
ಹಾಂ
ಓಕೆ, ಈ ಬಾತ್ರೂಮಲ್ಲಿ ಒಂದು ವಿಶೇಷತೆ ಇದೆ ನೋಡಿ, ಹರಿನ ಹೂತಿದ್ದಾರೆ ಅಲ್ವಾ?
ಹಾಂ ಹೌದು.
ಎಸ್, ತೋರಿಸಿ ಅದು ಯಾಕೆ ಏನು ಅಂತ.
ಅದೇನೂ ಇಲ್ಲ, ಅಂದ್ರೆ ಜಸ್ಟ್ ಅಗೇನ್ ಆ ಕಡೆಯಿಂದ ನಾರ್ಮಲಿ ನೋಡೋರ್ಗೆ ಏನ್ ಅನ್ಸುತ್ತೆ ಅಂದ್ರೆ ಆ ಕಡೆಯಿಂದ ಬೆಂಕಿ ಹಾಕೊಂಡು ಒಲೆ ಕಾಯಿಸ್ಕೊಳ್ತಾರೇನೋ ಅಂತ.
ಹಾಂ ಹಾಂ ಹಾಂ,
ಬಟ್ ಇಲ್ಲ, ಇಲ್ಲೊಂದು ಜಸ್ಟ್ ಲುಕ್ ಅಷ್ಟೇ ನಾ ಹಂಗೆ ಮಾಡ್ಕೊಂಡಿರೋದು.
ಓಕೆ.
ಬಿಸಿನೀರು ಅನ್ನೋದು ಒಂದು ಟ್ಯಾಪಲ್ಲಿ ಬರುತ್ತೆ, ಒಂದು ಟ್ಯಾಪಲ್ಲಿ ತಣ್ಣೀರು ಬರುತ್ತೆ. ಸೊ ಡೈರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಯೂಸ್ ಮಾಡುವಂಥದ್ದು. ಅಸ್ತ್ರ ಒಲೆಯಿಂದನೇ ನೀರು ಬರುತ್ತೆ, ಬಿಸಿನೀರು ಬರುತ್ತೆ ಅಲ್ಲಿಂದನೇ.
ಓ ಹೋ ಹೋ, ಹೌದಾ? ಹಾಂ ಹಾಂ, ಆ ಒಲೆಯನ್ನು ತೋರಿಸೋಣ, ಆ ನಂತರದಲ್ಲಿ ತೋರಿಸೋಣ.
ಹಾಂ ಹಾಂ
ಇದು ಹ್ಯಾಂಡ್ ವಾಶ್ಗೆ ಅಲ್ವಾ?
ಹಾಂ.
ಓಕೆ, ಈ ರೂಮ್ ನೋಡಿ, ಈಗ ನಾರ್ಮಲಿ ನಾವೆಲ್ಲ ಕಾಟ್ ಬೇಕು ನಮಗೆ, ಅದಕ್ಕೆ ಇಂತಿಷ್ಟು ಸಾವಿರ ಖರ್ಚು ಮಾಡಬೇಕು, 30,000ಕ್ಕೆ ಒಂದು ಕಾಟ್ ಸಿಗುತ್ತೆ, 50,000ಕ್ಕೆ ಸಿಗುತ್ತೆ, ಒಳಗಡೆ ಡೋರ್ ಇರುತ್ತೆ, ಮೇಲ್ಗಡೆ ಓಪನ್ ಆಗುತ್ತೆ, ಹಿಂಗೆಲ್ಲ ಇದೆ. ಇಲ್ಲಿ ನೋಡಿ, ಸಿಮೆಂಟಿಂದಾನೇ ಕಲ್ಲು ಕಟ್ಟಿನೇ ಇವರು ಬೆಡ್ ರೆಡಿ ಮಾಡಿದ್ದಾರೆ. ಎಸ್, ಮೇಲ್ಗಡೆ ಮ್ಯಾಟ್ರಸ್ ಮಾತ್ರ ಇವ್ರು ಹಾಕೊಂಡಿದ್ದಾರೆ, ಉಳಿದಂತೆ ಇದರಲ್ಲಿ ಏನಾದ್ರು ಗ್ಯಾಪ್ ಇದೆಯಾ ಒಳಗಡೆ ಏನಾದ್ರು ತುಂಬೋಕೆ?
ಹೌದು ಹೌದು, ಇಲ್ಲಿ ಒಳಗಡೆ ಗ್ಯಾಪ್ ಇದೆ,
ಹಾಂ, ಓಕೆ. ಓಹೋ ಹೋ ಹೋ ಓ, ಏನು ಬೇಕಾದರೂ ನಾವು ಇಟ್ಕೋಬೋದು.
ಸ್ಟೋರ್ ಮಾಡ್ಕೊಬೋದು.
ಓಕೆ ಓಕೆ, ಹಾಂ ಹಾಂ. ಇದು ತುಂಬ ಚೆನ್ನಾಗಿದೆ ಅಲ್ಲ ಈ ಕಾನ್ಸೆಪ್ಟ್. ಇದು ನಿಮ್ಮ ರೂಮ ಇದು?
ಹಾ, ಇದು ನಮ್ಮ master Bedroom.
okay okay. ಇಲ್ಲೂ ಅಟ್ಯಾಚ್ ಇದೆಯಾ?
ಹಾ, ಇಲ್ಲೊಂದು attach toilet.
Okay okay, S. ನಿಮ್ಮದು ವರ್ಕ್ ಫ್ರಮ್ ಹೋಮ ಈಗ ಹೇಗೆ?
ಹಾ, ವರ್ಕ್ ಫ್ರಮ್ ಹೋಮ್ ನಡೀತಾ ಇದೆ ಕೊರೋನಾ ಬಂದ್ರ ಮೇಲೆ.
ಹಾಂ ಹಾಂ, ಇಲ್ಲೇ ಇದ್ದೀರಾ, ಮನೆ ಕಟ್ಟಿದ್ದು ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಆಯಿತು ಅಂತೀರಾ.
ಹೌದು, ಖಂಡಿತ
ಓಕೆ, ಇಲ್ಲಿ ಬನ್ನಿ ವೀಕ್ಷಕರೇ, ಇಲ್ಲಿ ಒಂದು ಪತ್ತಾಸ್ ಇದೆ ನೋಡಿ. ಇದು ಹಿಂದೆ ಎಲ್ಲ ಅಕ್ಕಿ ಸ್ಟೋರ್ ಮಾಡೋದಲ್ಲ, ಇದು ಪತ್ತಾಸ್ ಅಂತ.
ಖಂಡಿತ.
ಇದನ್ನ ಹಿಂಗೆ ಇಟ್ಕೊಂಡಿದ್ದಾರೆ ಇವರು ಹಳೆಯ ಕಾಲದ್ದು. ಇದಕ್ಕೊಂದು ಲಾಕ್ ಇದೆ ನೋಡಿ, ಈ ಲಾಕನ್ನು ಹಿಂಗೆ ಹಾಕ್ಬಿಟ್ರೆ
ನಮ್ಮ ಮುತ್ತಜ್ಜನ ಕಾಲದ್ದು.
ಇದಾ?
ಹೌದು, ಮುತ್ತಜ್ಜನ ಕಾಲದ್ದು.
ಹಾಂ ಹಾಂ,
ಹಾಗಾಗಿ ಅದನ್ನ ಒಂಚೂರು ಪ್ರಿಸರ್ವ್ ಮಾಡ್ಕೊಂಡು ಆದಷ್ಟು ಮೇಂಟೈನ್ ಮಾಡ್ಕೊಂಡಿರೋಣ ಅಂತ ಅಷ್ಟೇ.
ಸೂಪರ್. ಹಳೆ ಕಾಲದ್ದೆಲ್ಲ ಇರ್ಸ್ಕೊಂಡಿದ್ದೀರಾ. ಈಗ ಇಲ್ಲೊಂದು ರೂಮ್ ಇದೆ, ಒಟ್ಟು 3 ರೂಮ ಇದು.
ಹಾ, ಇದು ಮೂಲ.
ಹಾಂ, ಓಕೆ. ಈ ರೂಮು ಯಾರದ್ದು?
ಇದು ಅಂದ್ರೆ ಗೆಸ್ಟ್ ರೂಮ್ ನಾರ್ಮಲಿ ಯಾರಾದ್ರೂ ಗೆಸ್ಟ್ ಬಂದ್ರೆ ಇರ್ಲಿಕ್ಕೆ ಅಂತ ಹೇಳಿ.
ಓಕೆ, ಹಾಂ ಹಾಂ
ಅಮ್ಮನೂ ಕೆಲವು ಸರಿ ಮಲಗ್ತಾರೆ.
ಹಾಂ ಹಾಂ ಹಾಂ
ಇದೊಂಥರ ದೇವ್ರ ಮೂಲೆ ಆದ್ರಿಂದ ದೇವ್ರ ಕೋಣೆ ಟೈಪೇ ಇಟ್ಕೊಂಡಿದೀವಿ.
ಹಾಂ ಹಾಂ ಹಾಂ, ಓಕೆ.
ಇದು ಹಳೆ ಮನೆದು ದಾರಂದ ಇದು.
ಓಹೋ ಹೋ, ಇದಾ? ಓಕೆ ಓಕೆ. ಓಹೋ, ಇಲ್ಲಿದೆ ಬನ್ನಿ. 1988ರಲ್ಲಿ ನಿಮ್ಮ ಹಳೆ ಮನೆ ಆಗಿದ್ದು, ಅದನ್ನೇ ಇಲ್ಲಿ ತಂದು ಇಟ್ಕೊಂಡಿದ್ದೀರಾ.
ಹೌದು, ಹಾಗಿದ್ದು. ಅದನ್ನ ಅಳಿಯುವಾಗ ಇಟ್ಸ್ಕೊಂಡು ಅದನ್ನ ಈ ಕೋಣೆಗೆ ಬಳಸ್ಕೊಂಡಿದೀನಿ.
ವಾ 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 ವಾ, ಸೂಪರ್. ಯಾವುದನ್ನು ಹಾಳು ಮಾಡಿಲ್ಲ ನೀವು. ಹಾಂ, ಚೆನ್ನಾಗಿ ಇಟ್ಕೊಂಡು ನೋಡಿ.
ಹಂಗೇನಿಲ್ಲ.
ಇಲ್ಲೊಂದು ಕುರ್ಚಿ ಇದೆ ನೋಡಿ, ಮರದ ಕುರ್ಚಿ, ಎಷ್ಟು ಚೆನ್ನಾಗಿದೆ ನೋಡಿ ಇದು. ಇದು ನೀವು ವರ್ಕ್ ಮಾಡೋದಕ್ಕೆ.
ಹಾ, ಇದೀಗ ಬಳಸ್ಕೊಂಡಿದ್ದು. ಈಗ ನಾರ್ಮಲ್ ಪ್ಲಾಸ್ಟಿಕ್ ಚೇರು, ಆ ಕುಷನ್ ಚೇರು ಅದೆಲ್ಲದಕ್ಕಿಂತ ಇದ್ರ ಮೇಲೆ ಕೂತಿದ್ರೆ ಆರೋಗ್ಯವಾಗಿ ಆದಷ್ಟು ಕಾಪಾಡ್ಕೊಳ್ಳೋದು.
ಹಾಂ ಹಾಂ, ಹೌದು. ಇಲ್ಲಿ ದೇವ್ರ ಮನೆ ಇದೆ.
ಈಗ ಹಳ್ಳಿ ಕಡೆ ಏನ ಬಂದ್ಬಿಟ್ಟಿದೆ ಅಂತ ಹೇಳಿದ್ರೆ ಹೊಸ ಸಪ್ರೇಟ್ ಒಂದು ದೇವ್ರ ಕೋಣೆ ಅನ್ನೋದೊಂದು ಸಪ್ರೇಟ್ ಬಂದ್ಬಿಟ್ಟಿದೆ.
ಹೌದು ಹೌದು, ಕರೆಕ್ಟ್.
ಸೊ ಅದಿರ್ಲಿಲ್ಲ ನಮ್ಮ ಊರಲ್ಲಿ.
ಹಾಂ ಹಾಂ ಹಾಂ,
ದೇವ್ರ ಕೋಣೆ ಅನ್ನೋದೊಂದು ಸಪ್ರೇಟ್ ಇಲ್ಲ, ಅದು ಸಿಟಿ ಲೈಫಿಂದ ಇಲ್ಲಿಗೆ ತಂದಿದ್ದು.
ಓಕೆ.
ಹಾಗಾಗಿ ಇಲ್ಲಿ ಕೂಡ ಒಂದು
ಹಾಂ ಹಾಂ,
ಚಿಕ್ಕದಾಗಿ ಒಂದು ದೇವ್ರಿಗೆ ಅಂತ ಒಂದು ಸ್ಪೇಸ್ ಮಾಡಿರೋದು.
ಓಕೆ. ಇದು ಸರ್, ಇದು ಸುಮ್ಮನೆ ಕೂತ್ಕೊಳ್ಳೋಕ?
ಹಾ, ದಿವಾನ್ ಕಾಟ್ ಟೈಪ್ ಮಾಡಿರೋದು.
ಹಾಂ, ದೇವನ್ ಕಾಟ್ ನೋಡಿ, ಇದನ್ನು ಸಿಮೆಂಟಿಂದ ರೆಡಿ ಮಾಡಿದ್ದಾರೆ. ಇದೊಂಥರ ಚೆನ್ನಾಗಿದೆ ಅಲ್ಲ, ಅಟ್ರಾಕ್ಟಿವ್ ಆಗಿದೆ.
ಹಾ, ಅಂದ್ರೆ I mean ಯಾವಾಗ್ಲೂ ಡ್ಯೂರೇಬಲ್ ಅಂತ, ಎಷ್ಟು ವರ್ಷ ಆದ್ರೂ ಇದ್ದೇ ಇರುತ್ತೆ.
ಓಕೆ, ಎಸ್.
ಅದಕ್ಕೆ ಏನಾದ್ರೂ ಒಂಚೂರು ಪ್ಯಾಚಸ್ ಆದ್ರೆ ಮಾಡ್ಕೊಳ್ಬೋದು ಬಿಟ್ರೆ ಯಾವಾಗ್ಲೂ ಡ್ಯೂರೇಬಲ್.
ಹಾಂ ಹಾಂ
ಇಲ್ಲ ಅಂತ ಹೇಳಿದ್ರೆ ನಾವು ಮನೆ ಮಾಡಿದ್ದ ನಂತರ ಗೃಹ ಪ್ರವೇಶ ಮಾರನೇ ದಿನವೇ ನಮ್ಗೆ ಅದೆಲ್ಲ ಚಿಂತೆ ಬರೋದು.
ಹಾಂ ಹಾಂ, ಎಸ್.
ಓ, ದಿವಾನ್ ಕಾಟ್ ತರಬೇಕು, ಮನೆ ರೂಮ್ಗೆ ಒಂದು ಕಾಟ್ ತರಬೇಕು, ಇಂಟೀರಿಯರ್ಸ್ ಮಾಡಿಸ್ಬೇಕು, ಇಲ್ಲಿ ಟಿವಿ ಇಡಕ್ಕೆ ಇಂಟೀರಿಯರ್ಸ್ ಮಾಡಬೇಕು ಅನ್ನೋದೆಲ್ಲ ಚಿಂತೆ ಮನೆ ಗೃಹ ಪ್ರವೇಶ ಆದ ನಂತರ.
ಹಾಂ, ಹೌದು ಹೌದು ಹೌದು.
ಅಗೇನ್ 1 ಲಕ್ಷ 2 ಲಕ್ಷ ಖರ್ಚು.
<laughs> ಮತ್ತೆ ಖರ್ಚಾಗುತ್ತೆ. ಇಲ್ಲೊಂದು ಗಡಿಯಾರ ಇದೆ ನೋಡಿ. ಮಾಮೂಲಾಗಿ ಇದು ಬೆಂಗಳೂರು ಜಯನಗರ ಕಡೆ ಸಿಗುತ್ತೆ, ರೋಡ್ ಸೈಡಲ್ಲಿ ಸಿಗುತ್ತೆ ಇದು. ನೀವು ಅಲ್ಲಿಂದ ತರಿಸಿದ್ದ ಇದು?
ಹಾ, ಮುಂಚೆನೆ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ.
ಓಕೆ. ವಾ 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 ಮೊದಲೇ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀರಾ.
ಹಾ
ಗಡಿಯಾರ ತುಂಬ ಚೆನ್ನಾಗಿದೆ. ಇದು TV unit. ಇದು ನಿಮ್ಮ ಗಿಫ್ಟಾ ಇದು? ಓಕೆ, ಬರ್ಡೇಗೆ.
ಹಾ,
ಓಕೆ, ಯಾರು ಕೊಟ್ಟಿದ್ದಿದ್ದು?
ನನ್ನ ಫ್ರೆಂಡ್ ಒಬ್ರು ಕೊಟ್ಟಿದ್ದು,
ಹಾಂ ಹಾಂ ಹಾಂ, ವಾ ಸೂಪರ್.
ಸ್ಪೆಷಲ್ ಆಗಿ ಕೈಯಲ್ಲೇ ಮಾಡಿರುವಂಥದ್ದು ಪ್ರತಿಯೊಂದು ಐಟಮ್.
ಹಾಂ, ಪ್ರತಿಯೊಂದು ಕೈಯಲ್ಲಿ ಮಾಡಿದ್ದು.
ಹಾ,
ಮಂದಾರ್ತಿಗೆ ಬಂದರೆ ಮಂದಾರ್ತಿ ದುರ್ಗಾ ಪರಮೇಶ್ವರಿ ಅಮ್ಮನ ನೋಡಿಕೊಂಡೇ ಹೋಗಬೇಕು ಅನ್ನೋದಿದೆ.
ಹೌದು
ಅದು ನೀವು ಕೂಡ ನಂಬಿರೋ ದೇವರು, ನಾವು ಕೂಡ ನಂಬಿರೋ ದೇವರು. ಮಂದಾರ್ತಿ ಒಂದು ವಿಶೇಷ ಅಲ್ವಾ ಸರ್?
ಹೌದು
ಎಸ್, ಕೊಲ್ಲೂರಿಗೆ ಎಷ್ಟು ಇದಿದೆ ಅದೇ ರೀತಿ ಮಂದಾರ್ತಿಯೂ ಕೂಡ ಇದೆ.
ಹೌದು.
ಇಲ್ಲೊಂದೇನೋ ಟ್ರೋಫಿ ಇದೆ,
ಟೈಮ್ ಪಾಸ್ ಸುಮ್ಮನೆ ಕ್ರಿಕೆಟ್ ಗಿಕೆಟ್ ಎಲ್ಲ ಆಡ್ತೀವಿ.
ಆಡ್ತೀರಾ? ಓಕೆ, ಈಗ ಈ ಮನೆಯ ಅಡುಗೆ ಮನೆಯನ್ನು ತೋರಿಸೋಣ ಬನ್ನಿ. ಎಸ್, ಇಲ್ಲೆಲ್ಲ ಐಟಮ್ ಇಡೋದಕ್ಕೆ ಇದು.
ಹಾ, ಸ್ಟೋರ್ ರೂಮು.
ಹ್ಞೂ ಹ್ಞೂ ಹ್ಞೂ
ಸ್ಟೋರ್ ರೂಮ್ ಅನ್ನೋದು ಬೇಕೇ ಬೇಕು.
ಹೌದು, ತುಂಬ ಸಿಂಪಲ್ ಆಗಿ ಅಂದವಾಗಿ.
ತುಂಬಾ ಸಿಂಪಲ್ ಆಗಿ ಕಡಪ ಕಲ್ಲುಗಳನ್ನ ಯೂಸ್ ಮಾಡಿ ಕಟ್ಕೊಂಡಿರುವಂಥದ್ದು.
ಹಾಂ ಹಾಂ, ಅಲ್ಲೂ ಕೂಡ ಹಳೆ ಕಾಲದ ಕೆಲವೊಂದು ಐಟಮ್ಗಳನ್ನು ಇಟ್ಟಿದ್ದೀರಾ,
ಹಾ, ಅಂದ್ರೆ ಅದೇನ್ ಯೂಸ್ ಮಾಡಲ್ಲ, ಬಟ್ ಇರ್ಲಿ ನಮ್ಗೊಂದು ನೆನಪಿಗೆ ಯಾವಾಗ್ಲೂ ಇರ್ಲಿ ಅಂತ.
ಇಸ್ಕೋಬೇಕು. ಎಸ್ ಎಸ್ ಎಸ್. ಅಡುಗೆ ಮನೆ ನಾರ್ಮಲ್ ಆಗಿದೆ, ಅಂದರೆ ನಾವೆಲ್ಲ ಕಡೆ ನೋಡೋ ಥರನೇ.
ಹಾ,
ಏನೋ ಸ್ಪೆಷಲ್ ಇದೆ ಇಲ್ಲಿ ಅಡುಗೆ ಮನೆ?
ಏನ್ ಸ್ಪೆಷಲ್ ಅನ್ನೋದೇನಿಲ್ಲ, ತುಂಬಾ ಸ್ಪೇಷಿಯಸ್ ಆಗಿ ಕಟ್ಕೊಡ್ಸಿದೀವಿ.
ಹಾಂ, ಓಕೆ.
ಯಾಕಂದ್ರೆ ಫಂಕ್ಷನ್ ಆಗ್ತಾ ಇರತ್ತೆ, ನವರಾತ್ರಿ, ಜಕ್ಣಿ ಅದೆಲ್ಲ ನಡೀತಾ ಇರತ್ತೆ.
ಹಾಂ ಹಾಂ ಹಾಂ, ನಿಮ್ಮ ಮನೇಲಿ ನವರಾತ್ರಿ ಇದೆಯಾ?
ಹೌದು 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 ಹೌದು.
ಓಹೋ, ಓಕೆ ಓಕೆ.
ಸೊ ಹಾಗಾಗಿ ತುಂಬಾ ಜನ ನಮ್ಮ ಫ್ಯಾಮಿಲಿಯವರೆಲ್ಲ ಒಟ್ಟಾಗೋದು ಇಲ್ಲೇ ಬರೋದು.
ಹಾಂ, ಹೌದು ಹೌದು
ಹಾಗಾಗಿ ಸ್ಪೇಷಿಯಸ್ ಆಗಿರ್ಬೇಕು ಅವ್ರಿಗೆ. ಮೇನ್ಲಿ ಕಂಪ್ಲೇಂಟ್ ಮಾಡೋದೇ <laughs> ಕಿಚನ್ ಬಗ್ಗೆ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಎಸ್, ಬನ್ನಿ ನೋಡಿ, ನೀರು ಕುಡಿಯೋದಕ್ಕೆ ಮಡಿಕೆಯಲ್ಲಿ ನೀರು ಇಡಬೇಕು ಅಂತ ಹೇಳ್ತಾರೆ. ಇವ್ರು ಇಟ್ಟಿದ್ದಾರೆ ನೋಡಿ, ಮಡಿಕೆಯಲ್ಲಿ ನೀರಿದೆ. ಎಸ್, ಮಡಿಕೆಯಲ್ಲಿ ನೀರು ಕುಡಿದ್ರೆ ಒಳ್ಳೇದು ಅಂತ ಹೇಳ್ತಾರೆ ಅಲ್ವಾ?
ಹೌದು ಹೌದು. ಹಾ, ಇಲ್ಲಿ ಯಾವುದೇ ಫಿಲ್ಟರ್ ಯೂಸ್ ಮಾಡಿಲ್ಲ, ಡೈರೆಕ್ಟ್ ಬಾವಿನೇ, ಬಾವಿಯಿಂದ ನೀರು ಕುಡಿಯುವಂಥದ್ದು.
ಎಸ್. ಹ್ಞೂ ಹ್ಞೂ ಹಾಂ ಹಾಂ, ಓಕೆ ಓಕೆ.
ಅದು ಬಿಟ್ರೆ ಫಿಲ್ಟರ್ ಅನ್ನೋದು ಏನು ಯೂಸ್ ಮಾಡಿಲ್ಲ.
ಎಸ್, ಇಲ್ಲಿ ನೋಡಿ, ಇಲ್ಲಿ ಶೃಂಗೇರಿ ಒಲೆ ಇದು.
ಶೃಂಗೇರಿ ಅಸ್ತ್ರವಲೆ.
ಹ್ಞೂ ಹ್ಞೂ ಇಲ್ಲಿಂದಾನೇ ನೀರಲ್ಲಿ ಬಿಸಿಯಾಗಿ ಹೋಗೋದಾ?
ಹೌದು. ಸೊ ಇದು ಆಲ್ಮೋಸ್ಟ್ ಹೆಚ್ಚಿನವ್ರಿಗೆ ಗೊತ್ತಿದೆ.
ಹೆಂಗೆ, ಯಾವ ಥರ ಇದು, ಯಾವ ಥರ ವರ್ಕ್ ಆಗುತ್ತೆ ಇದು? ಹಾಂ,
ಅದೇ ಏನು ಅಂದ್ರೆ ಅನ್ನ ಮಾಡ್ತಾ ಇರ್ತೀವಿ, ಒಂದು ಪದಾರ್ಥ ಅನ್ನೋದು ಆಗತ್ತೆ.
ಓಕೆ.
ಸೊ ಅಷ್ಟ್ರೊಳಗಡೆ ಇದ್ರೊಳಗಡೆ ಒಂದು 80 ಲೀಟರ್ಸ್ದು ಒಂದು ತಾಮ್ರದ ಹಂಡೆ ಇದೆ.
ಹಾಂ ಹಾಂ
ಆ ಹಂಡೆ ಬಿಸಿನೀರು ಅನ್ನೋದು ಕೂಡ ಕಾದ್ಕೊಳ್ಳುತ್ತೆ.
ಹಾಂ,
ಸೊ ಅದ್ರಲ್ಲೇ ಇದನ್ನ ಕಿಚನ್ಗೂ ಸಪ್ಲೈ ಕೊಟ್ಕೊಂಡಿದೀವಿ, 2 ಬಾತ್ರೂಮ್ಗೂ ಸಪ್ಲೈ ಕೊಟ್ಕೊಂಡಿದೀವಿ.
ಇಲ್ಲಿಂದ ಹೆಂಗೆ ಹೋಗುತ್ತೆ ಅದು? ಪ್ರೆಷರ್ ಸಾಕಾಗುತ್ತಾ? ಅದು ಒತ್ತೋದಕ್ಕೆ ಮೋಟ್ರ್ ಏನಾದರೂ ಬೇಕಾಗುತ್ತಾ ಹೇಗೆ ಅಂತ?
ಇಲ್ಲ, ಹಾಗೇನಿಲ್ಲ.
ಹಾಂ
ಇಲ್ಲಿ ಒಂದು ಇನ್ಲೆಟ್, ಒಂದು ಔಟ್ಲೆಟ್, ಜೊತೆಗೆ ಒಂದು ಏರ್ ಪೈಪ್ ಅನ್ನೋದಿದೆ.
ಹಾಂ, ಓಕೆ.
ಈ ಏರ್ ಪೈಪ್ ಅನ್ನೋದು ನಮ್ಮ ಟ್ಯಾಂಕಿ ಲೆವೆಲ್ಗಿಂತ ಮೇಲಿದ್ರೆ ಅದು ನೀರ್ ಹೋಗ್ತಿದ್, ನೀರಿಲ್ಲಿ ಅಂದ್ರೆ ಔಟ್ಪುಟ್ ಅಲ್ಲಿ ನೀರ್ ಹೋಗ್ತಿದ್ದಂಗೆನೆ ಆಟೋಮೆಟಿಕಲಿ ನೀರ್ ಫಿಲ್ ಆಗ್ತಾ ಇರುತ್ತೆ.
ಹಾಂ,
ಆ ಏರ್ ಪೈಪ್ ಪ್ರೆಷರ್ ಇಂದಾನೆ ಆಟೋಮೆಟಿಕಲಿ ನೀರ್ ಫಿಲ್ ಆಗ್ತಾನೆ ಇರುತ್ತೆ. ಹಾ,
ಓಕೆ ಓಕೆ. ಈಗ ನಿಮ್ಮ ಮನೆಯವರೆಲ್ಲ ಸ್ನಾನ ಮಾಡೋದಕ್ಕೆ ಸಾಕಾಗತ್ತಿದು.
ಹೌದು ಹೌದು
ಈಗ ನೀವು ಹೆಂಗೂ ಅಡುಗೆ ಮಾಡಬೇಕು, ಅದೇ ನೀರು ಇಲ್ಲಿ ಬಿಸಿಯಾಗಿ ಅಲ್ಲಿಗೆ ಹೋಗುತ್ತೆ.
ಹೌದು ಹೌದು. ಎಕ್ಸ್ಟ್ರಾ ಸಪರೇಟ್ ಏನ್ ಖರ್ಚು ಮಾಡ್ಬೇಕು ಅನ್ನೋದೇನಿಲ್ಲ ನೀರು ಇದ್ ಮಾಡಕ್ಕೆ.
ಹಾಂ ಹಾಂ, ಓಕೆ.
ಅಕಸ್ಮಾತ್ ಕೆಲವು ಸರಿ ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಮಳೆ ಇರುತ್ತೆ ಅಥವಾ ಫಂಕ್ಷನ್ಸ್ ಆಗುತ್ತೆ, ತುಂಬಾ ಜನ ಬರ್ತಾರೆ ಅನ್ನುವಾಗ ಎಕ್ಸ್ಟ್ರಾ ಸೌದೆ ಕೂಡ ಹಾಕೊಂಡು ಮಾಡ್ಕೊಬೋದು.
ಹೌದು. ಹ್ಞೂ ಹ್ಞೂ ಹಾಂ, ಓಹೋ ಹೋ.
ಅಷ್ಟು ಬಿಸಿನೀರು ಸಾಕಾಗಲ್ಲ ಅನ್ನೋದಾದ್ರೆ.
ಹ್ಞೂ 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 ವಾವ್, ಸೂಪರ್ ಆಗಿದೆ. ನನಗೆ ತೊಟ್ಟಿ ಮನೆಯನ್ನು ಯಾಕೆ ಪದೇ ಪದೇ ತೋರಿಸ್ಬೇಕು ಅಂತ ಅನ್ಸುತ್ತಂದ್ರೆ, ಇಲ್ಲಿ ಇದನ್ನ ಹುಡುಕೋರು ತುಂಬಾ ಜನ ಇದ್ದಾರೆ ಸರ್. ಅಂದ್ರೆ ತೊಟ್ಟಿ ಮನೆ ಮಾಡ್ಬೇಕು ನಾನು, ಅದ್ರ ಐಡಿಯಾ ಹೆಂಗಿದೆ ಅಂತ ಕೇಳೋರು ತುಂಬಾ ಜನ ಇದ್ದಾರೆ. ಸೊ ಹಂಗಾಗಿ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ವಿಡಿಯೋ ಮಾಡಿದ್ದೀವಿ. ಇದು ಅರೆಯುವ ಕಲ್ಲು.
ಕಡಪ. ಹಾ,
ಮೊದಲೆಲ್ಲ ಕರೆಂಟ್ ಇರಲಿಲ್ಲ, ಕೈಯಲ್ಲೇ ಅರಿತಾ ಇದ್ರು. ಅಜ್ಜಿ ಇಲ್ಲೇ ಇದ್ದಾರೆ ನೋಡಿ, ಅಜ್ಜಿ. ಸೊ ಅಜ್ಜಿ ಅರಿತಾ ಇದ್ರೇನೋ ಅಲ್ಲ,
ಹೌದು
ಹಿಂದಿನ ಕಾಲದ ಪದಾರ್ಥ ಯಾರು?
ಪದಾರ್ಥ ಅರಿಯೋದು. ಹಾ, ಹೌದಾ?
ಹಾಂ, ಅರು ಕೊಲ್ಲದು. ಹೌದು ಹೌದು ಹೌದು.
ನೀವೆಲ್ಲ ಅರಿತಿದ್ದು ಅದ್ರಲ್ಲೆಯಾ?
ಹಾಂ, ಅಕ್ಕಿ ನಾವೆಲ್ಲ ಪದಾರ್ಥ ಹಿಂದಿನ ಕಾಲದಂಗೆ ಅರುದು ಅದೇ ಕಡ್ಕೊಲ್ಲ ಅಂದಲ್ಲಿ.
ಹಾ ಹಾ ಹಾ, ಹೌದಾ?
ಹಾಂ ಹಾಂ,
ಹಾ, ಕಡು ಕಲ್ಲು, ಕಡೆಯುವ ಕಲ್ಲು.
ಹೌದು.
ಹಾ ಹಾ, ಇದು ನೀರು ತುಂಬೋದಕ್ಕ?
ಅದು ನೀರು ತುಂಬುವ ಹಂಡೆ.
ಹಾ, ನೀರು ತುಂಬಿಟ್ಕೊಳ
ಓಕೆ. ಇದೇ ತಾಮ್ರದ್ದ ಇದು?
ಅಲ್ಲ,
ಹಿತ್ತಾಳೆ.
ಹಾ, ಹಿತ್ತಾಳೆ ಅಲ್ಲ, ಹಿತ್ತಾಳೆ.
ಹಿತ್ತಾಳೆ, ಹಿತ್ತಾಳೆ.
ಹಾಂ ಹಾಂ, ಹಿತ್ತಾಳೆಯಲ್ಲಿ ಅಥವಾ ಈ ಮಡಕೆಯಲ್ಲಿ ಇದು ಮಾಡಿದ್ರೆ ಒಳ್ಳೇದಲ್ಲ.
ಹೌದು, ಭಾಳ ಭಾಳ ಒಳ್ಳೇದು.
ಅಮ್ಮ ಇಲ್ಲೇ ಇದ್ದಾರಲ್ಲ.
ಹಾ,
ಅಮ್ಮ ಲಾಸ್ಟ್ ವಿಡಿಯೋದಲ್ಲಿ ನೀವು ಬಂದಿದ್ರಿ ನಮ್ಮ ವಿಡಿಯೋದಲ್ಲಿ. ಎಷ್ಟು ಜನ ಬಂದ್ರಿ ಇಲ್ಲಿಗೆ ಹುಡ್ಕೊಂಡು?
ಹಾ,
ಸುಮಾರು ಜನ ಬಂದಿದ್ರಾ?
ಬಂದಿದ್ರಪ್ಪ, ತುಂಬಾ ಜನ ಬಂದಿದ್ರು.
ಹಾ
ಮೊನ್ನೆ ಮೊನ್ನೆ ಒಂದು ಈ ನಾ ಹೇಳುದು, ಈ 4 ವರ್ಷ ಆದ್ರೂ ಇನ್ನೂ ಮನೆ ನೋಡಕ್ ಬರ್ತಾರಲ್ಲ ಅಂತ ನನ್ ಮನ್ಸಿನ
ಹಾ, ಹೌದಲ್ಲ. ಅಂದ್ರೆ ತೊಟ್ಟಿ ಮನೆ ಅನ್ನೋದು ಅಷ್ಟು ಜನರಿಗೆ ಇಷ್ಟ ಆಗ್ಬಿಟ್ಟಿದೆ. ಅದರಲ್ಲೂ ನಿಮ್ಮ ಮನೆ ತುಂಬಾ ಜನರಿಗೆ ಇಷ್ಟ. ಕಡಿಮೆ ಖರ್ಚಲ್ಲಿ ಮನೆ ಮಾಡಬಹುದು ಅನ್ನೋದನ್ನು ತೋರಿಸಿದ್ದಾರೆ ನಂದೀಶ್ ಅವರು, ತೋರಿಸಿದ್ದಾರೆ.
ಹೌದು
ಅದು ನಮಗೂ ಕೂಡ ಗೊತ್ತಿಲ್ಲ ಅಷ್ಟು ರೀಚ್ ಆಗುತ್ತೆ ಅಂತ. ನಾವೇನೋ ಸಡನ್ ಆಗಿ ಇಲ್ಲಿಗೆ ಬಂದ್ವಿ, ಪ್ಲಾನ್ ಮಾಡೋದು, ಒಂದು ವಿಡಿಯೋ ಮಾಡಿಬಿಟ್ವಿ.
ಹೌದು
ಅದು ತುಂಬಾ ಜನರಿಗೆ ಹೆಲ್ಪ್ ಆಯ್ತು. ಅದೇ ಉದ್ದೇಶಕ್ಕೆ ಮತ್ತೆ ಪುನಃ ಈಗ ವಿಡಿಯೋ ಮಾಡಿರುವಂಥದ್ದು. ಕೆಲವೊಂದು ಕಿರುತೆರೆ ನಟಿಯರು ಕೂಡ ಇಲ್ಲಿಗೆ ಬಂದ್ರು ಅನ್ನೋದು ಕೇಳಿದ್ದೆ, ಹೌದಾ?
ಹೌದು ಹೌದು ಹೌದು.
ಬಂದಿದ್. ಹೌದು,
ಎಷ್ಟು ಜನ, ಹೆಂಗಿತ್ತು ಸರ್ ಆ ಎಕ್ಸ್ಪೀರಿಯನ್ಸ್ ಹಂಚ್ಕೊಳ್ಳಿ, ಹೆಂಗಿತ್ತು ವಿಡಿಯೋ ಬಿಟ್ಟು?
ಅಂದ್ರೆ ಅವ್ರನ್ನ ನಾವೆಲ್ಲರೂ actually I mean we feel proud about them. ನಾವು ಅವ್ರನ್ನ ನೆಚ್ತೀವಿ, ಇಷ್ಟಪಡ್ತೀವಿ ಟಿವಿಲಿ ನೋಡಿ.
ಹೌದು ಹೌದು ಹೌದು.
ಅವರು ಇಲ್ಲಿ ತನಕ ಹುಡ್ಕೊಂಡ್
ಹಾ
ಬಂದು, ನಮ್ಮನೆ ನೋಡಿ ನಮ್ಮೆಲ್ಲರನ್ನ ಮೆಚ್ಚಿ ನಮ್ಮ ಪ್ಲಾನ್ ಅನ್ನ ಇಷ್ಟಪಟ್ಟಿದ್ದು ನಮ್ಗೆ ಇನ್ನೂ ಬಹಳ ಹೆಮ್ಮೆ ಅನಿಸುತ್ತೆ.
ಹಾ
ನಮ್ಮ ಮಾಡಿಕೊಡಿ, ನಮ್ಮ ಮಾಡಿಕೊಡಿ, ನಮ್ಗೆ ಅಲ್ಲೆಲ್ಲ ಬಂದು ಮಾಡೋಕತ್ತಿಲ್ಲ ಅಂದ ಅವ್ರ ಅತ್ತೆ ಈ
ಹಾ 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 ಹಾ
ಶಿರಸಿ ಎಲ್ಲ ಬಂದು.
ಸಿರ್ಸಿ ಹಬ್ಬದ.
ಹಾ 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 ವಾ,
ಸೊ ಅದನ್ನ ನೀವು ತೋರ್ಸ್ಕೊಟ್ಟಿರೋಂಥವ್ರು ನೀವು, you are the medium, ಮಾಧ್ಯಮ ನೀವು ಆಗಿದ್ರಿ.
ಹೌದು ಸರ್, thank you. ನಮಗೆ ಖುಷಿ ಆಯಿತು, ಅದೊಂದು ಅವಕಾಶವನ್ನು ಕೊಟ್ರಲ್ಲ. ಸೊ ಹಂಗಾಗಿ ಅದು ಅಚಾನಕ್ಕಾಗಿ ನಾವು ತೋರಿಸಿರುವಂಥದ್ದು.
ನೀವು ಇಲ್ಲಿ ಜನನ ಇದೆ, ಅದು ಆತಿಲ್ಲಮ್ಮ, ಕಳ್ಸ್ಕೊಡಿ, ನಾವು ಮಾಡ್ತೀವಿ ಅಂದ್ರು.
ಹಾ
ಯಾವ್ದಾರು ಒಯ್ಯೋದು ಇದು
ಹಾ ಹ್ಮ್ ಹ್ಮ್ ಹಾ ಹಾ
ಅಗ್ನಿಸಾಕ್ಷಿ
ಅಗ್ನಿ ಸಾಕ್ಷಿ ಅಲ್ಲ,
ಹ್ಮ್
ಇದು ಇತ್ತೀಚೆಗೆ ಬಂದಿದೆ, ಯಾವ್ದೋ ಗೊತ್ತಿಲ್ಲ.
ಹ್ಮ್ ಸೀರಿಯಲ್ಲಾ?
ಯಾವ್ದೋ ಒಂದು. ಹೌದು.
ಓಕೆ.
ಸೀರಿಯಲ್ ಆಕ್ಟರ್ಸ್ ಎಲ್ಲ ಬಂದಿದ್ರು, ಜೊತೆಗೆ TV9 ಅವರು ಅವರೆಲ್ಲ ಬಂದು ನೋಡ್ಕೊಂಡು ಹೋಗಿದ್ರು.
ಹ್ಮ್ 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 ಹಾ ಹಾ, ಎಲ್ಲ ಬಂದು ನೋಡ್ಕೊಂಡು ಹೋದ್ರಾ?
ಹೌದು ಹೌದು ಹೌದು.
ವಾ, ತುಂಬಾ ಖುಷಿ ಆಯ್ತು. ಅಜ್ಜಿಗೆ ಹೆಂಗೆ ಖುಷಿ ಆಯ್ತಾ?
ಹೌದು ಹೌದು, ಖುಷಿ.
ಹಾ, ಮನೆ ಮನೆ
ಹಾಂ, ಮನೆ ಖುಷಿ ಆಯ್ತು.
ಹಾ, ನಾವಿಲ್ಲೇ ಮಾರಣಕಟ್ಟೆ.
ನೀವು ಯಾವ ಊರಿನವರು? ಮಣ್ಣು ಕಟ್ಟಿ ಮಳೆ ಇತ್ತಾ?
ಹಾ, ಓ ಜೋರ್ ಮಳೆ.
ಹೌದು ಮಗ, ಮಳೆಯೊಳಗೆ ಅಜ್ಜಿಗೆ ನೆರಕದೆ ಎಲ್ಲ ಇಲ್ಲೆಲ್ಲ ಬೀಳ್ಕು ಜಾರತ್ತು.
ಹಾ ಹಾ ಅಲ್ಲ, ನೀವು ನೆಂತಕ್ಕೆ ಈಗ ಹೊರಗಡೆಲ್ಲ ಹೊಪ್ಪದ
ಒಳಗೆ ನಾವು ಮುಂದ್ಕೊಂಡು ಹಾಕೊಂಡ್ರೆ ಅದು ಆತಲ್ಲ ಅಲ್ಲ.
ಅಲ್ಲ?
ಹಾ, ಹೇಳೋಕೆ ಆತಲ್ಲ.
ಹಾಂ ಹಾಂ. ಮೊದಲೇ ಹೆಂಗಿತ್ತು ನಿಮ್ಮ ಮನೆ?
ಮೊದಲು ಹೊಂಚಿನ ಮನೆ ಸಣ್ಣದು ಸಣ್ಣದು, ಇದು ಮೊಮ್ಮಗ ಕೊಟ್ಟದ್ದು.
ಸಣ್ಣತಾ? ಹಾಂ ಹಾಂ ಹಾಂ. ಮೊಮ್ಮಗ ಕಟ್ಟದ್ದೀಗ. ಮೊಮ್ಮಗಂದು ನಿಮ್ಮದು ಫೇಸ್ಬುಕ್ಕಲ್ಲಿ ತುಂಬ ವಿಡಿಯೋ ನೋಡ್ತಾ ಇರ್ತೀನಿ ನಾನು.
ಅದೇ ನನ್ ಗಂಡು ಮಕ್ಕಳಿದ್ರು ಮಗ, ಅವರೆಲ್ಲ ಪರ ಸ್ಥಳದ ಇದ್ರು.
ಹಾಂ, ಒಬ್ಬಳೆ.
ಮಗಳು ಒಬ್ಬಳೇ, ಗಂಡು ಮಕ್ಕಳು ಏನು ನನ್ನ ಮಕ್ಕಳೆಲ್ಲ ದೇವ್ರ ಮಕ್ಕಳು, ಅವರೆಲ್ಲ ಬಿಸ್ನೆಸ್ ಮಾಡ್ಕೊಂಡು ಪರೂರ ಇದ್ರು.
ಹಾಂ ಹಾಂ
ಇವ ಕೆಲಸ ಸಿಕ್ಕಿತಲ್ಲ, ಮನೆ ಕಟ್ಕೊಂಡು ಊರ ಮನೆಗೆ ಕೆಲಸ ಮಾಡ್ತಾ ಹೋತಾ ಬರ್ತಾ ಎಲ್ಲ ಮಾಡ್ತಾ.
ಹಾಂ ಹಾಂ. ಅಲ್ಲ, ಪ್ರಸಂಗ ಎಲ್ಲ ಬರೀತ್ರು ಅವ್ರು ಯಕ್ಷಗಾನ. ನೀವು ಕಂಡಿರಿ ಅವ್ರ ಆಟ?
ಹಾಂ
ಕೇಂತಿಲ್ಲ.
ಅವ್ರು ಬರದ್ದು ಯಕ್ಷಗಾನ ಪ್ರಸಂಗ ನೀವು ಆಟ ಕಂಡಿರ್ಯಾ?
ಹಾಂ, ಹೌದು ಹೌದು.
ಕಂಡಿರಿ. ಹೆಂಗ ಅನ್ಸ್ತ? ಲೈಕ್ ಐತಾ? ಖುಷಿಯಾ?
ಖುಷಿ ಆಯ್ತಲ್ಲ ಮಗ?
ಅಲ್ಲ, ಹೆಂಗೆ ಇವ್ರೆ?
ಖುಷಿ ಆಯ್ತ.
ಹಾ, ಒಬ್ಬನೇ ಮೊಮ್ಮಗ.
ಒಬ್ಬನೇ ಮೊಮ್ಮಗ, ಒಬ್ಬನೇ ಮೊಮ್ಮಗ. ಹ್ಞೂ,
ಹಾ ಹಾ ಹಾ. ನಮ್ಗೆ ನಿಮ್ಮನ್ನೆಲ್ಲ ನೋಡ್ರೆ ತುಂಬಾ ಖುಷಿ ಆತ್.
ಹೌದು
ಈಗಲೂ ಇಷ್ಟು ಒಂದು ಒಂದು ನಮ್ಗೆಲ್ಲ ಇನ್ಸ್ಪಿರೇಷನ್ ಇವ್ರು ಅಲ್ವಾ?
ಆಕ್ಟಿವ್ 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 ಆಗಿ
ಒಂದು ಆಕ್ಟಿವಿಟೀಸ್ ಇರ್ಬೋದು, ಫೇಸ್ಬುಕ್ಕಲ್ಲಿ ಇವ್ರ ವಿಡಿಯೋಸ್ಗಳನ್ನು ನೋಡ್ತಾ ಇರ್ತೀನಿ ನಾನು, ನೀವು ಮಾಡಿ ಹಾಕ್ತಿರ್ತೀರ.
ಹೌದು. ನಮ್ಮ ಯಜಮಾನ್ರು ತೀರಿ ಹೋಗಿ ವರ್ಷ ಆಯ್ತು. ಕಾರ್ ಹೋದ ವರ್ಷ ಕಾರ್ ತಿಂಗಳವರೆಗೂ ಇದ್ದಿರು.
ಹಾ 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 ಹಾ.
ಹ್ಞೂ, ಹೌದು
ಹೌದಾ? ಓಕೆ. ಈಗ ಈ ಮನೆ ನೋಡ್ಕೊಂಡಿದ್ದೀರಾ ನೀವು? ಮನೆ ನೋಡ್ಕೊಂಡಿದ್ದೀರಾ ಈಗ?
ಹೌದು ಹೌದು.
ಹಾ.
ಅವನೇ ನೋಡ್ತಾನೆ, ನಾವೆಂತ ಹಳೆಯವ್ರು ನೋಡತ್ತ, ಅವ್ನು ತೊಂದಾಕ ತಿನ್ಕೊಂಬುದು ಕೂಕೊಂಬುದು.
ಹಾ, ಅಷ್ಟೇ. ಬೆಂಗಳೂರು ಬದಿ ಬತ್ತಿಲ್ಲ ನೀವು?
ಹಾಂ, ಬೆಂಗಳೂರಿಗೆ ಒಂದ್ಸತಿ ಆಗಳಿಗೆ ಆ ಕಾಲದೆಲ್ಲ ಹೋಯ್ದೆ.
ಬೆಂಗಳೂರಿಗೆ ಬತ್ತಿಲ್ಲ? ಹಾ
ಮುಂಡೆ ಒಬ್ಬ ಮಗ ಮುಂಡಿದ ಇದ್ದ, ಒಬ್ಬ ಮಗ ಬೆಂಗಳೂರ ಇದ್ದ, ಒಬ್ಬ ಮಗ ಎಲ್ಲ ಕ್ಯಾಂಟ್ನೂರು ಅಲ್ಲಿ ಹೆಂಡತಿ ಮನೆ ಅಲ್ಲಿದ್ದ, ಮತ್ತೊಬ್ಬ ಮಗ ಇಲ್ಲಿ ಮೊತ್ತೇಡಿ ಅಂದು ಅಲ್ಲಿದ್ದ.
ಹಾ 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 ಹಾ.
ಹೌದು ಹೌದ.
ನೀವು ಬನ್ನಿ, ಬೆಂಗಳೂರಿಗೆ ಬಂದ್ರೆ ನಮ್ಮ ಆಫೀಸಿಗೆ ಬನ್ನಿ. ಬೆಂಗಳೂರಿಗೆ ಬಂದ್ರೆ ಇವ್ರು ಕರ್ಕೊ ಬರ್ತಾರೆ.
ಇನ್ನು ಒಬ್ಬ ಮಗ,
ಆತ್ತಪ್ಪ ಅಂತೆ ಕಾತಿಲ್ಲ ಅವ್ರಿಗೆ ಖುಷಿ.
ಇನ್ನು ಒಬ್ಬ
ಈಗ
ಇಲ್ಲ, ಅವಳಿಗೆ
ನಮ್ಗೆ 70-80 ವರ್ಷ.
ಹಾ, ಗೊತ್ತಿಲ್ಲ ಅಲ್ಲ,
ಪರಸ್ತಾಳ್ಕೋತಿಲ್ಲ ಅವಳು
ವರ್ಷ
ವಾರ ಒಂದ್ 2 ದಿನ ಏನೋ.
ಅಷ್ಟೇ.
ಅಷ್ಟೇ ಆಗಲ್ಲ.
ಅದಕ್ಕೆ ಯಾರು ಕರ್ಕೊಂಡು ಹೋಗ್ತಿಲ್ಲ.
ಈಗ ನಮ್ಮ ತಂದೆ ತಾಯಿಗೆಲ್ಲ ಹಂಗೆ ಹೋದ್ರೆ ಒಂದ್ 2-3 ದಿನ ಇರ್ತಾರ ಅವರು.
ವರ್ಷ ವರ್ಷ
ಇಲ್ಲ, ಇವಳು
ಹಾ
ಆಯ್ತು.
2-3 ದಿನನೂ ಏಕಂತಿಲ್ಲ. ಈಗಂತೂ ನಾನು ಹೊರ ನನ್ನ ಜೀವ ಇಲ್ಲೇ ಹೊಯ್ಕಂತ.
ಹಾ, ಅಲ್ಲ, ಆ ಥರ.
ಆ ಮಂಡಿದ ಮಗ ಬಾ ಅಂದ್ರೆ ಅಲ್ಲೂ ಹೋತಿಲ್ಲ, ಎಲ್ಲೂ ಹೋತಿಲ್ಲ.
ಹ್ಮ್ ಹ್ಮ್.
ಮತ್ತೆ ಇಲ್ಲಿ ನಮ್ಮ ನಂಟ್ರೆಷ್ಟ್ರ ಮನೆ ಕಳ್ಸಿದ್ರೆ 2 ದಿನದ ಪುಡ್ಚೋ.
ಅಯ್ಯವ್ವ,
ಹ್ಮ್ ಹ್ಮ್ ಹ್ಮ್.
ಹಾ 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 ಹಾ.
ಇಲ್ಲಿ ಊರೆಲ್ಲ ಓಡಾಡ್ಕೊಂಡು ಇದ್ ಮಾಡ್ತಾನ.
ಆಗ್ಲಿ, ಅವ್ರು ಎಲ್ಲಿ ಖುಷಿ ಆಗತ್ತೆ ಅಲ್ಲೇ ನೆಮ್ಮದಿಯಿಂದ ಖುಷಿಯಿಂದ ಇರಲಿ.
ಹೌದೌದೌದು. ಹ್ಮ್.
ಅವ್ರು ನೆಮ್ಮದಿಯಿಂದ ಖುಷಿಯಿಂದ ಇರೋದಕ್ಕೆ ನೀವೊಂದು ಅವ್ರಿಗೊಂದು ಒಳ್ಳೆ ಮನೆ ಕಟ್ಟಿ ಆ ಮನೆಯಲ್ಲಿ ಅವ್ರನ್ನ ಇರ್ಸಿದ್ದೀರಾ.
ಅದು ಕೆಮಿಗೆ ಅಂತಲ್ಲ,
ಹಾ, ಕೆಮಿಕೆ ಅಂತಿಲ್ಲ,
ಯಾ ನೀವು ಹೇಳೋಕ್ಕೆ ಅಂತ ಹತ್ರ ಬರ್ಕ, ಹಾ, ದೂರ ಹಾಕೊಂಡು ಮಾತಾಡೋಕ್ಕೆ ಅಂತಲ್ಲ.
ಹತ್ರ ಬರ್ಕಲ್ಲ. ಹಾ ಹಾ, ಅಂತಿಲ್ಲಲ್ಲ. ನಿಮ್ಗೂ ಒಂದಿಷ್ಟು ಜನ ಫ್ಯಾನ್ಸ್ ಇದ್ದಾರೆ, ಅದು ಅವ್ರಿಗೆ ಗೊತ್ತು, ನನಗೆ ಗೊತ್ತು, ನಿಮ್ಗೆ ಗೊತ್ತಿಲ್ಲ. ಈಗ ಯಾರೇ ಇವ್ರ ಮನೆ ಬಂದ್ರು ಇವ್ರನ್ನ ಮಾತಾಡ್ಸ್ಕೊಂಡು ಹೋಗಿ ಭಾಳ ಚಂದ ಮಾತಾಡ್ತಾರೆ.
ಹೌದು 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 ಮಗ.
ಮನೆ ಬಂದ್ರೆ ಹಂಗೆ ಕಳ್ಸೋದಿಲ್ಲ ಅವರು, ಟೀನೋ ಕಾಫಿನೋ ಕುಡ್ಸಿನೇ ಕಳಿಸ್ತಾರೆ. ಸೊ ಈಗಲೂ ನಮ್ಗಲ್ಲಿಗ ಮಾಡಿ ಇಟ್ಟಿದ್ದಾರೆ, ಈಗ ನಾವು ಕುಡಿಬೇಕು. ಸೊ ಖುಷಿ ಆಯ್ತು ನಂದೀಶ್ ಅವರೇ, ಒಳ್ಳೇದಾಗ್ಲಿ, ಆಲ್ the best ನಿಮ್ಮ.
ಹೌದಾ ಮೊಮ್ಮಗ?
ಎಸ್, ಹಾ
ಹೌದಲ್ಲ, ಯಜಮಾನ್ತಿ ಮಗ ಅವ ಕೊಟ್ರೆ ನಾವು ಯಾರು ಬಂದು ಅನ್ನ ದಾನ ಮಾಡ್ರ ನಾವು ಆಗಂತಿಲ್ಲ.
ಹಾಂ, ಅಲ್ಲ, ಹೌದು ಹೌದು ಹೌದು, ಅದು ಮಾಡಕ್.
ಅದೇ ಖುಷಿ ಮಗ ನಮ್ಗೆ. ಹಾಂ ಹಾಂ
ಹ್ಞೂ, ಹೌದು, ಅಡ್ಡಿಲ್ಲ ಅಜ್ಜಿ, thank you.
ಹಾಂ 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 ಆಯ್ತು ಮಗ, ಆಯ್ತು, ಒಳ್ಳೇದು.
ಹ್ಞೂ, ಎಸ್, ಸರಿ ನಂದೀಶ್ ಅವರೇ, ಖುಷಿ ಆಯಿತು. ಇನ್ನೊಂದ್ಸಲ ಮತ್ತೆ ಯಾವಾಗಾದ್ರೂ ಬರ್ತೀವಿ. ಇವತ್ತು ಬಂದಿದ್ದಕ್ಕೆ ನಿಮ್ಮ ಮನೆಯನ್ನು ತೋರಿಸಿದ್ದೀವಿ. ಯಾರ್ಯಾರಿಗೆ ಈ ಥರದ ಮನೆ ಮಾಡಬೇಕು ಅನ್ನೋ ಕನಸಿದೆ ಅವ್ರಿಗೊಂದು ಪ್ಲ್ಯಾನ್ ಆಗಲಿ ಅನ್ನೋದಕ್ಕೆ ಈ ಒಂದು ವಿಡಿಯೋನ ಮಾಡಿದ್ದೀವಿ.
ಖಂಡಿತ.
ಆದರೆ ಈ ಕಡೆ ಬನ್ನಿ, ಬಂದರೆ ಒಂದ್ಸಲ ವಿಸಿಟ್ ಮಾಡ್ಕೊಂಡು ಹೋಗಿ, ಯಾವುದೇ ಅಭ್ಯಂತರ ಇಲ್ಲ. ಆದರೆ ತೊಂದರೆ ಮಾತ್ರ ಕೊಡಬೇಡಿ ಅಷ್ಟೇ, ಹಾಗೇನಿರಲ್ಲ.
ಇಲ್ಲ, ಹಂಗೇನಿಲ್ಲ.
ಸೊ ತುಂಬ ಖುಷಿ ಆಯಿತು. ಒನ್ಸ್ ಅಗೇನ್ heggadde Studio ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು. Thank you, thank you.
Thank you so much. Thank you.
ಹಾಂ ಆಯ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ heggadde Studio.